ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೀತಿ. ಇದು ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂಥ ಸಾಧಕಿಯರನ್ನ ಪರಿಚಯಿಸುವಂತಹ ಕಾರ್ಯಕ್ರಮ ನಮ್ಮೂರ ಜಾಣೆ ಕಾರ್ಯಕ್ರಮ. ವೀಕ್ಷಕರು, ಇವತ್ತು ನಮ್ಮ ಜೊತೆಗೆ ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ಚೈತಾಲಿ ಜಿ ಶೇಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ಕೊಂಡು ಬರೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಎಸ್ ಚೈತಾಲಿ, ನಿಮ್ಮ ಆಲ್ಮೋಸ್ಟ್ ಫೋಟೋಸ್ ಎಲ್ಲ ನೋಡುವಾಗ ತಾವು ಡಾನ್ಸ್ ಜರ್ನಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ.
ಹಾಂ.
ಸೊ ಎಲ್ಲಿಂದ ಒಂದು ಡಾನ್ಸ್ ಎಂಬುದು ಆಸಕ್ತಿ ಸ್ಟಾರ್ಟ್ ಆಯಿತು, ಅದರ ಬಗ್ಗೆ ಹೇಳಿ.
ಡಾನ್ಸ್ ಅಂತ ಹೇಳಿದರೆ ನಾನು ಸಣ್ಣ ಇರುವಾಗ ತುಂಬ ಮುದ್ದುಕೃಷ್ಣ ಕಾಂಪಿಟೇಷನ್ಸಿಗೆ ಹೋಗಿದ್ದೆ.
ಓಕೆ
ಸೊ ಅದು ಜರ್ನಿ ಅಂದರೆ ನಾನು ಮೂರು ವರ್ಷದಿಂದ ಮಾಡ್ತಿದ್ದೇನೆ. ಸೊ ತುಂಬ ಮುದ್ದುಕೃಷ್ಣ ಕಾಂಪಿಟೇಷನ್ಸಿಗೆ ಹೋಗಿದ್ದೆ, ಎಲ್ಲಿ ಹೋದರೆ ಸಹ ಪ್ರೈಸ್ ಸಿಕ್ಕಿದೆ ನನಗೆ.
ಓಕೆ
ಮತ್ತು ಸ್ಪಂದನ ಟಿ ವಿಯಿಂದ ಸಹ ಒಂದು ಕಾಂಪಿಟೇಷನಿಗೆ ಹೋಗಿದ್ದೆ, ಅಲ್ಲಿ ಸಹ ಫಸ್ಟ್ ಪ್ರೈಸ್ ಸಿಕ್ಕಿತ್ತು.
ಓಕೆ
ಸೊ ಡಾನ್ಸ್ ಅಂದರೆ ನನಗೆ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ ಎಲ್ಲಿ ಇವಾಗ ವ್ಯಾಸಂಗ ಮಾಡ್ತಾ ಇದ್ದೀರಾ? ನೃತ್ಯಾಭ್ಯಾಸ ಎಲ್ಲಿಯಾದ್ರೂ ಮಾಡ್ತಾ ಇದ್ದೀರಾ?
ನಾನು ಎಕ್ಸ್ಟ್ರೀಮ್ ಡ್ಯಾನ್ಸ್ ಅಕಾಡೆಮಿಗೆ ಹೋಗ್ತೆ.
ಓಕೆ
ಸೊ ಪಾಸ್ಟ್ ಟೆನ್ ಇಯರ್ಸಿಂದ ಹೋಗ್ತಿದ್ದೇನೆ ಅಲ್ಲೇ.
ಓಕೆ ಹತ್ತು ವರ್ಷದಿಂದ ಅಲ್ಲಿ ಡಾನ್ಸ್ ಕಲಿತಾ ಇದ್ದೀರಾ.
ಹಾಂ ಹಾಂ.
ಓಕೆ, ಬೇರೆ ಹಾಬೀಸ್ ಏನೆಲ್ಲ ಇದೆ ನಿಮ್ಮದು?
ಹಾಬೀಸ್ ನಾನು ಸಿಂಗಿಂಗ್ ಮಾಡ್ತೇನೆ, ಮತ್ತು ನನ್ನ ಅಮ್ಮ ಆರ್ಟಿಸ್ಟ್, ಸೊ ಅವರೊಟ್ಟಿಗೆ ಸೇರಿ ಡ್ರಾಯಿಂಗ್, ಕ್ರಾಫ್ಟ್ಸ್ ಎಲ್ಲ ಮಾಡ್ತೇನೆ.
ಓಕೆ ಓಕೆ ಕ್ರಾಫ್ಟ್ಸ್ ಎಲ್ಲ ಮಾಡ್ತೀರಾ.
ಹಾಂ.
ಓಕೆ, ಸೊ ಫ್ಯಾಮಿಲಿ, ಅಮ್ಮ ಸಪೋರ್ಟ್ ಅಂತ ಹೇಳುವಾಗ ಸ್ವಲ್ಪ ಫ್ಯಾಮಿಲಿ ಬಗ್ಗೆ ಹೇಳ್ಬೋದಾ?
ಫ್ಯಾಮಿಲಿ, ನನ್ನ ಅಪ್ಪನ ಹೆಸರು ಗಿರೀಶ್ ಅಂತ, ಮತ್ತು ನನ್ನ ಅಣ್ಣ ಇದ್ದಾನೆ ಚಿನ್ಮಯ್ ಅಂತ, ಮತ್ತು ನನ್ನ ಅಮ್ಮ.
ಓಕೆ ಹಾಂ ಹಾಂ ಹಾಂ
ಸೊ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೆ. ನನಗೆ ಹೋಗು ಹೋಗು ನೀನು, ನಿನಗೆ ಆಗ್ತದೆ ಅಂತ ಫುಲ್ ಸಪೋರ್ಟ್ ಮಾಡ್ತಾರೆ.
ಓಕೆ, ಫುಲ್ ಇದೆ.
ಸೊ ಫ್ಯಾಮಿಲಿದು ಸಪೋರ್ಟ್ ಫುಲ್ ಉಂಟು. ಹಾಂ
ಓಕೆ, ಸೊ ಟೆನ್ ಇಯರ್ಸಿಂದ ಡಾನ್ಸ್ ಕ್ಲಾಸಸ್ಸಿಗೆ ಹೋಗ್ತಾ ಇದ್ದೀರಾ.
ಹಾಂ
ಆಲ್ಮೋಸ್ಟ್ ಡಾನ್ಸರ್ಸ್ ಅಂತ ಹೇಳುವಾಗ ಕಾಂಪಿಟೇಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡಿಯೇ ಮಾಡ್ತಾರೆ.
ಹಾಂ ಹೌದೌದು.
ಸೊ ಎಷ್ಟು ಕಾಂಪಿಟೇಷನ್ಗಳನ್ನು ಅಟೆಂಡ್ ಮಾಡಿದ್ದೀರಾ ಇಷ್ಟರ ತನಕ?
ಕಾಂಪಿಟೇಷನ್ಸ್ ತುಂಬ ಹೋಗಿದ್ದೇನೆ, ಅರೌಂಡ್ ಹಂಡ್ರೆಡ್ ಟೂ ಹಂಡ್ರೆಡ್ ಹಾಗೆ ಕಾಂಪಿಟೇಷನ್, ಸ್ಟೇಜ್ ಪರ್ಫಾರ್ಮೆನ್ಸಸ್ ಎಲ್ಲದಕ್ಕೆ ಹೋಗಿದ್ದೇನೆ.
ಹ್ಞೂ ಓಕೆ
ಮತ್ತು ಪ್ರೈಸ್ ಎಲ್ಲ ಸಿಗ್ತದೆ, ಒಂದೊಂದ್ಸತಿ ಸಿಗೋದಿಲ್ಲ, ಬೇಜಾರಾಗ್ತದೆ, ಬಟ್ ಅದನ್ನು ಪಾಸಿಟಿವ್ ಆಗಿ ತಗೊಂಡು ನೆಕ್ಸ್ಟ್ ಹೋಗ್ತೇನೆ.
ಓಕೆ ಓಕೆ ಪ್ರೆಸೆಂಟ್ ಇವಾಗ ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ಕ್ರೈಸ್ಟ್ ಸ್ಕೂಲ್ manipal ಲ್ಲಿ ಓದ್ತೇನೆ, ನೈನ್ತ್ ಸ್ಟ್ಯಾಂಡರ್ಡ್.
ನೈನ್ತ್ ಸ್ಟ್ಯಾಂಡರ್ಡ್ ಅಂದರೆ ಏಯ್ತ್ ಪಾಸ್ ಆಗಿ ಇವಾಗ ನೈನ್ತ್.
ಹಾಂ ಹಾಂ, ಏಯ್ಟ್ ಪಾಸ್ ಆಗಿ ನೈನ್ತ್. ಯಾ.
ಓಕೆ, ನೆಕ್ಸ್ಟ್ ಏನು ಗೋಲ್ ಇದೆ, ಏನು ಆಗಬೇಕಂತ ಇದೆ?
ಗೋಲ್ ಅಂದರೆ ಅದೇ ಡ್ಯಾನ್ಸರ್ ಆರ್ ಕೋರಿಯೋಗ್ರಾಫರ್, ಮತ್ತು ಮಾಡೆಲ್ಸ್ ಆಗಬೇಕಂತ ಇದ್ದೇನೆ.
ಹ್ಞೂ ಓಕೆ ಓಕೆ ಇವಾಗ ಅದಕ್ಕೂ ಟ್ರೈ ಮಾಡ್ತಾ ಇದ್ದೀರಾ ಅಲ್ವಾ?
ಹಾಂ
ಓಕೆ, ಮಾಡೆಲಿಂಗ್ ಬಗ್ಗೆ ಆಮೇಲೆ ಮಾತಾಡ್ತೀನಿ.
ಹಾಂ
ಸೊ ಇವಾಗ ನೀವು ಒಂದು ಟೆನ್ ಇಯರ್ಸಿಂದ ಡಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹಾಂ.
ಸೊ ಕ್ಲಾಸಸ್ಸಲ್ಲಿ ಯಾವ ರೀತಿ ಎಲ್ಲ ಶೆಡ್ಯೂಲ್ಸ್ ನಡೀತದೆ, ಹೇಗೆ ಎಂಜಾಯ್ ಮಾಡ್ತೀರಾ ಅದರ ಬಗ್ಗೆ?
ಎಂಜಾಯ್ ಅಂತೂ ತುಂಬ ಮಾಡ್ತೀವಿ. ಪ್ರೋಗ್ರಾಮ್ಸ್ ಎಲ್ಲ ಹೋಗುವಾಗ ಬಸ್ಸಲ್ಲೆಲ್ಲ ಫುಲ್ ಎಂಜಾಯ್.
ಹಾಂ
ಮತ್ತು ಕ್ಲಾಸ್ ಅಂದರೆ ಸ್ಯಾಟರ್ಡೆ ಸಂಡೇ ರೆಗ್ಯುಲರ್ ಕ್ಲಾಸ್ ಇರ್ತದೆ.
ಓಕೆ
ಅದು ಬಿಟ್ಟರೆ ಟ್ಯೂಸ್ಡೇ ಮತ್ತು ಥರ್ಸ್ಡೇ ಜಿಮ್ನಾಸ್ಟಿಕ್ ಕ್ಲಾಸಸ್ ಇರ್ತದೆ.
ಓಕೆ
ಅದಕ್ಕೆ ಸಹ ಹೋಗ್ತೇನೆ. ಅಂದರೆ ತುಂಬ ಗಮ್ಮತ್ತಾಗ್ತದೆ ಕ್ಲಾಸಲ್ಲಿ.
ಹ್ಞೂ ಹ್ಞೂ ಹೇಗೆ ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಾ ಜಿಮ್ನಾಸ್ಟಿಕ್ ಮತ್ತು ಡಾನ್ಸ್ ಕ್ಲಾಸಸ್?
ಡಾನ್ಸ್ ಕ್ಲಾಸ್ ಅಂದರೆ Saturday Sunday Saturday four to five, Sunday two to three ಇರ್ತದೆ.
ಹ್ಮ್
ಮತ್ತು ಜಿಮ್ನಾಸ್ಟಿಕ್ ಕ್ಲಾಸ್ ಅಂದರೆ ಸ್ಕೂಲಿಗೆಲ್ಲ ಹೋಗಿ ಆದಮೇಲೆ ಮತ್ತೆ ಹೋಗುದು ಸಿಕ್ಸ್ ಟು ಸೆವೆನ್ ಹಾಗೆ.
ಓಕೆ, ಜಿಮ್ನಾಸ್ಟಿಕ್ ಕ್ಲಾಸಸ್ ಎಕ್ಸ್ಟ್ರೀಮಿಗೆ ಹೋಗ್ತಾ ಇದ್ದೀರಾ ಹೇಗೆ ಅಲ್ಲಿ?
ಹಾಂ, ಎಕ್ಸ್ಟ್ರೀಮಲ್ಲೇ ಎಕ್ಸ್ಟ್ರೀಮಲ್ಲಿ.
ಓಕೆ, ಸೊ ಯಾರು ನಿಮ್ಮ ಗುರು? ಮಂಜಿತ್ ಸರ್ ಆಲ್ಮೋಸ್ಟ್ ಗೊತ್ತಿದೆ ಎಕ್ಸ್ಟ್ರೀಮ್ ಅಂತ ಹೇಳುವಾಗ.
ಹಾಂ, ಮಂಜಿತ್ ಸರ್ ಹೌದು.
ಆ್ಯಂಡ್ ಜಿಮ್ನಾಸ್ಟಿಕ್ ಕ್ಲಾಸಸ್ ಯಾರು ತಗೊಳ್ತಾ ಇದ್ದಾರೆ?
ಸಚಿನ್ ಸರ್ ಅಂತ.
Sachin sir.
ಹಾಂ.
Okay, so classes ಅಲ್ಲಿ ಯಾವ ರೀತಿ ಗಮ್ಮತ್ ಮಾಡ್ತೀರಾ?
ಗಮ್ಮತ್ ಅಂದರೆ ತುಂಬ ಇರ್ತದೆ. ನಮ್ಮದೊಂದು ಪ್ರೋಗ್ರಾಮ್ ಟೀಮ್ ಅಂತ ಉಂಟು. ಸೊ ಅದರಲ್ಲಿ ಫುಲ್ ಗಮ್ಮತ್ ಇರ್ತದೆ.
ಓಕೆ,
ಮತ್ತು ಪ್ರೋಗ್ರಾಮ್ಸಿಗೆಲ್ಲ ಹೋಗಿದಾಗ ಫುಲ್ ಪಾಸಿಟಿವ್ ಆಗಿ ಹೋಗಿ ಎಲ್ಲ ಫುಲ್ ಗಮ್ಮತ್ ಇರ್ತದೆ.
ಹಾಂ, ಗಮ್ಮತ್ ಇರ್ತೀರಾ.
ಹಾಂ.
ಓಕೆ, ಸೊ ನಿಮ್ಮ ಈಗ ಡಾನ್ಸ್ ಕಾಂಪಿಟೇಷನ್ಸ್ ಆಗಿರ್ಬೋದು ಅಥವಾ ಪ್ರೋಗ್ರಾಮ್ ಟೈಮಲ್ಲಿ ಆಲ್ಮೋಸ್ಟ್ ಎಕ್ಸಾಮ್ಸ್ ಟೈಮ್ಸಿಗೆ ನಿಯರೆಸ್ಟ್ ಬರ್ತದೆ, ಆ ಟೈಮನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ?
ಹಾಂ. ಅಂದರೆ ಪ್ರೋಗ್ರಾಮ್ಸ್ ಎಲ್ಲ ಆಲ್ಮೋಸ್ಟ್ ರಾತ್ರಿ ಇರ್ತದೆ.
ಹ್ಮ್
ಸೊ ಲೈಕ್ ಬೆಳಗ್ಗೆಲ್ಲ ಓದಿ ಮತ್ತೆ ಮ್ಯಾನೇಜ್ ಮಾಡ್ತದೆ ಹೇಗಾದರೂ.
ಓಕೆ
ಅಂದರೆ ಸ್ವಲ್ಪ ಹೊತ್ತು ಕ್ಲಾಸಿಗೆ ಹೋಗಿ ಸ್ವಲ್ಪ ಹೊತ್ತು ಮನೆಗೆ ಬಂದು ಓದಿ ಹಾಗೆ.
ಓಕೆ, ಯಾವುದೇ ಕಾರಣಕ್ಕೂ ಶೋಸ್ ಬಿಡುವುದಿಲ್ಲ, ಕಾಂಪಿಟೇಷನ್ಸ್ ಬಿಡುವುದಿಲ್ಲ.
ಹಾಂ. <laughs> ಹಾಂ.
ಸೊ ಇವಾಗ ನಾವು ಡಾನ್ಸಸ್ ಅಂತ ಹೇಳುವಾಗ ಆಲ್ಮೋಸ್ಟ್ ನಮ್ಗೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಇರ್ತದೆ, ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಇರ್ತದೆ.
ಹಾಂ.
ಫಸ್ಟ್ ನಾವು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಹಾಗೆಂತ ಇಲ್ಲ.
ಹಾ
ವರ್ಸ್ಟ್ ಅಂದರೆ ಈಗ ಕಾಂಪಿಟೇಷನ್ಸಿಗೆಲ್ಲ ಹೋದರೆ ಸೋಲ್ತೇವಲ್ಲ, ಸ್ವಲ್ಪ ಬೇಜಾರಾಗ್ತದೆ.
ಹಾ ಬೇಜಾರಾಗ್ತದೆ.
ಹಾಂ.
ಓಕೆ, ಸೊ ಇಲ್ಲಿ ತನಕ ಕೂಗಿದ್ದೆಲ್ಲ ಇದೆಯಾ ಯಾವಾಗಾದ್ರೂ?
ಕೂಗಿದ್ದು ಅಂದರೆ ಸಣ್ಣದಿರುವಾಗ ಸಣ್ಣದಿರುವಾಗ ಅಂದರೆ ಕಾಂಪಿಟೇಷನ್ಸಿಗೆಲ್ಲ ಹೋಗ್ತೇನಲ್ಲ ಮುದ್ದು ಕೃಷ್ಣ, ಅಲ್ಲಿ ಪ್ರೈಸ್ ಸಿಗಲಿಲ್ಲ ಆದರೆ ನನಗೆ ಸಿಗಬೇಕಿತ್ತು ಅಂತ ಆಗ್ತದೆ ಅಷ್ಟೇ.
ಹಾ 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 ಹಾಗೆ. ಹಾ ಓಕೆ, ಆಮೇಲೆ ಪಾಸಿಟಿವ್ ಆಗಿ ತಕೊಂಡು ನೆಕ್ಸ್ಟ್ ಓಕೆ ಪ್ರೈಸ್ ಬರ್ತಾ ಇತ್ತಾ?
ಹಾಂ, ಪ ಹಾಂ, ನೆಕ್ಸ್ಟ್ ಹೋಗುದು. ಹಾಂ, ಬರ್ತದೆ.
ಬರ್ತಾ ಇತ್ತು. ಓಕೆ, ಸೊ ಡಾನ್ಸ್ ಅಂತ ಹೇಳುವಾಗ ನಮ್ಮದು ಫೇವ್ರೇಟ್ ಒಬ್ರು ಅಂತ ಇರ್ತಾರೆ, ನಮ್ಮೊಂದು ಇನ್ಸ್ಪಿರೇಷನ್ ಅಂತ ಅಥವಾ ಫೇವ್ರೇಟ್ ಡಾನ್ಸರ್ ಅಂತ ಇರ್ತಾರೆ.
ಇನ್ಸ್ಪಿರೇಷನ್
ನಿಮ್ಮ ಇನ್ಸ್ಪಿರೇಷನ್ ಯಾರು?
ಮಂಜಿತ್ ಸರ್.
ಮಂಜಿತ್ ಸರ್, ಗುರುವೇ.
ಹಾಂ, ಗುರು.
<laughs> ಓಕೆ, ಅದು ಬಿಟ್ಟು ಈಗ ಮೂವಿಯಲ್ಲೆಲ್ಲ ಆಲ್ಮೋಸ್ಟ್ ಈಗ ಕೆಲವರಿಗೆ ಯೂಟ್ಯೂಬರ್ಸ್ ಅಲ್ಲಿ ನೋಡಿ ಡಾನ್ಸ್ ಕಲಿಯುವಂಥದ್ದು ಅದೆಲ್ಲ ಕ್ರೇಜ್ ಇರ್ತದೆ, ಹಾಗೆ ಯಾರಾದ್ರೂ ಇನ್ಸ್ಪಿರೇಷನ್ ಇದ್ದಾರಾ?
ಅಷ್ಟು ಇನ್ಸ್ಪಿರೇಷನ್ ಅಂತ ಯಾರಿಲ್ಲ, ಬಟ್ ಹಾಂ ಹಾಗೆ.
ಹ್ಮ್ ಈಗ ಅಂದ್ರೆ ಪ್ರಭುದೇವ್ ಕೆಲವರಿಗೆ ಫೇವ್ರೇಟ್ ಇರ್ತಾರೆ, ಸೊ ಹಾಗೆ ಕೆಲವು ಮಕ್ಕಳಿಗೆ ರೂಪ್ಸಾ ಇಸ್ ಇಷ್ಟ ಇರ್ತಾಳೆ, ಹಾಗೆ ನಿಮ್ಮ ಒಂದು ರೋಲ್ ಮಾಡೆಲ್ ತರ ಯಾರು ಇವಾಗ?
ಹಾಂ ಹಾಗೆ. ರೋಲ್ ಮಾಡೆಲ್ ಹಾಗೆಂತ ಇಲ್ಲ, ಮಂಜಿತ್ ಸರ್ ನನಗೆ.
ಮಂಜಿತ್ ಸರ್ ಎಲ್ಲ.
ಹಾಂ, ಅಂದರೆ ನೋಡ್ತೇನೆ ಬೇರೆಯವರಿಗೆಲ್ಲ.
ಓಕೆ, ಹ್ಮ್ ಹಾ ಓಕೆ, ಆಡಿಷನ್ಸ್ಗೆಲ್ಲ ಹೋಗಿ ಹೋಗಿದ್ದೀರಾ ಅಂತ ಕೇಳಿದ್ದೇನೆ.
ಸೊ ಹಾಂ. ಹಾಂ.
ಸೊ ಇದುವರೆಗೆ ಎಷ್ಟು ಆಡಿಷನ್ಸ್ಗಳಿಗೆ ಟ್ರೈ ಮಾಡಿದ್ದೀರಾ?
ಆಡಿಷನ್ಸ್ ಅಂದರೆ ತುಂಬ ಹೋಗಿದ್ದೇನೆ. ಡಾನ್ಸ್ ಟು ಡ್ಯಾನ್ಸ್ ಆಡಿಷನಿಗೆ ಹೋಗಿದ್ದೆ, ಮತ್ತು ಅಲ್ಲಿಂದ ಫಸ್ಟ್ ರೌಂಡಿಗೆ ಸೆಲೆಕ್ಟ್ ಆದೆ, ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆದೆ.
ಹಾ ಓಕೆ, ಹಾ
ಮತ್ತು ಡಾನ್ಸ್ ವಾರಿಯರ್ಸ್ ಸೀಸನ್ ಫೋರ್ ಮೊನ್ನೆ ಹೋಗಿದ್ವಿ.
ಹಾ
ಸೊ ಫುಲ್ ಟೀಮ್ ಹೋಗಿದ್ವಿ ನಾವು, ಅದಕ್ಕೆ ವಿನ್ನರ್ ಚಾಂಪಿಯನ್ ಸಿಕ್ಕಿತ್ತು.
ಹಾ ಸಿಕ್ಕಿತ್ತು. ಓಕೆ,
ಹಾಂ, ಮತ್ತು ಇನ್ನೊಂದು ಡುವೆಟ್ ರೌಂಡ್ ಅಂತ ಇತ್ತು, ನಾನು ಮತ್ತು ನನ್ನ ಫ್ರೆಂಡ್ ದೇಶ್ನಾ ಅಂತ.
ಹಾ ಓಕೆ
ಸೊ ಡುವೆಟ್ ರೌಂಡಿಗೆ ಸೊ ಹೋಗಿ ಅಲ್ಲಿ ಫಸ್ಟ್ ರನ್ನರ್ ಅಪ್ ತಗೊಂಡು ಬಂದಿದ್ದೇವೆ.
ಓಕೆ audition.
ಅಷ್ಟು ಅಷ್ಟೇ. ಹಾಂ, audition.
Okay, so audition ಅಲ್ಲಿ ನೀವು ಫಸ್ಟ್ ಒಂದು ಟ್ರೈ ಮಾಡುವಾಗ ಒಂದು ಎಕ್ಸ್ಪೀರಿಯನ್ಸ್ ಇರ್ತದೆ, ಆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ಎಕ್ಸ್ಪೀರಿಯನ್ಸ್ ಅಂದರೆ ಫಸ್ಟಿಗೆ ಫುಲ್ ಪ್ರಾಕ್ಟೀಸ್, ಅಂದರೆ ಎಷ್ಟಾಗ್ತದೆ ಅಷ್ಟು ಪ್ರಾಕ್ಟೀಸ್ ಮಾಡೋದು, ಮತ್ತು ಅಲ್ಲಿ ಹೋಗಿ ನಮ್ಮ ಬೆಸ್ಟ್ ಕೊಡೋದು, ಎಂತ ಆಗ್ತದೆ ಅಂತ ಆಮೇಲೆ ನೋಡೋದು, ಫುಲ್ ಬೆಸ್ಟ್ ಕೊಡೋದು.
ಹಾ ಹಾ ಓಕೆ, ಹ್ಮ್
ಮತ್ತು ಆಗ್ತದೆ, ಅಂದರೆ ಸೆಲೆಕ್ಟ್ ಆಗಿದ್ದೇನೆ ಇಷ್ಟರ ತನಕ.
ಹ್ಮ್ ಹ್ಮ್ ಇಷ್ಟರವರೆಗೆದಲ್ಲಿ ಒಂದು ಬೆಸ್ಟ್ ಆಡಿಷನ್ ಅಂತೇಳಿ ಯಾವಾಗಾದ್ರೂ ಫೀಲ್ ಆಗಿದೆ ನಿಮ್ಗೆ?
ಹಾಂ. ಬೆಸ್ಟ್ ಆಡಿಷನ್ ಅಂದರೆ ಡಾನ್ಸ್ ವಾರಿಯರ್ಸ್ ಇದೆ.
ಬೆಸ್ಟ್ ನಿಮ್ಗೆ.
ಹಾಂ
ಸೊ ಇವಾಗ ನೀವು ಆಲ್ಮೋಸ್ಟ್ ಕಾಂಪಿಟೇಷನ್ಗೆಲ್ಲ ಹೋದಾಗ ಜಡ್ಜಸ್ ಎಲ್ಲ ಸ್ವಲ್ಪ ನಿಮ್ಮನ್ನು ಹೊಗಳುವಂಥದ್ದೆಲ್ಲ ಇರ್ತದೆ.
ಹಾಂ ಹಾಂ
ಸೊ ಆ ಎಕ್ಸ್ಪೀರಿಯನ್ಸ್ ಏನಾದರೂ ಇದೆಯಾ?
ಅದೇ ಮೊನ್ನೆ ಡಾನ್ಸ್ ವಾರಿಯರ್ಸಲ್ಲಿ ಹೆಲ್ಟನ್ ಅವರು ಮತ್ತು ಅವರೆಲ್ಲ ತುಂಬ ಅಂದರೆ ನಮಗೆ ಒಳ್ಳೆ ಕಮೆಂಟ್ಸ್ ಕೊಟ್ಟಿದ್ದರು.
ಹಾ, ಖುಷಿ ಆಗಿತ್ತು.
ಅದನ್ನು ಫುಲ್ ಖುಷಿಯಾಗಿತ್ತು ನಮಗೆ ಗ್ರೂಪ್ ಅವರಿಗೆಲ್ಲ.
ಓಕೆ. ಹ್ಮ್. ಸೋಲೋ ಪರ್ಫಾರ್ಮೆನ್ಸ್ ಅಲ್ಲೆಲ್ಲ ಸ್ವಲ್ಪ ಏನಾದ್ರು?
ಹಾಂ, ಸೋಲೋ ಪರ್ಫಾರ್ಮೆನ್ಸ್ ಸಹ ಕೊಟ್ಟಿದ್ದೇನೆ. ಅಲ್ಲಿ ಅದರಲ್ಲೆಲ್ಲ ಅಂದರೆ ಹೇಳಿದ್ದಾರೆ ಒಳ್ಳೆ ಆಗಿದೆ, ನಿನಗೆ ಇನ್ನು ಕೆಪಾಸಿಟಿ ಉಂಟು ಹಾಗೀಗೆ.
ಹ್ಮ್ ಹ್ಮ್. ಓಕೆ.
ಅದೇ.
ಸೊ ನಿಮ್ಮ ಪ್ರಕಾರ ಡಾನ್ಸ್ ಅಂದ್ರೆ ಏನು?
ಡಾನ್ಸ್ ಅಂದರೆ ಒಂದು ಇಮೋಷನ್.
ಓಕೆ.
ಅಂದರೆ ಡಾನ್ಸ್ ಮಾಡಬೇಕಂತ ಇತ್ತು.
ಹ್ಮ್.
ಸೊ ನನ್ನ ಅಮ್ಮ ಫಸ್ಟಿಗೆ ಹೇಳಿದರು, ನೀನು ಹೋಗು ಕಾಂಪಿಟೇಷನಿಗೆ, ನೋಡುವ ಎಂತ ಆಗ್ತದಂತ.
ಹಾ,
ಮತ್ತು ಅಲ್ಲಿ ಹೋಗಿದ್ಮೇಲೆ ಪ್ರೈಸ್ ಎಲ್ಲ ಸಿಕ್ಕಿದಲ್ಲ, ಮತ್ತೆ ಕಂಟಿನ್ಯೂ ಮಾಡಿದ್ದು.
ಕಂಟಿನ್ಯೂ ಮಾಡಿದ್ದು.
ಮತ್ತು ನನಗೆ ಕ್ಲಾಸಿಗೆ ಹೋಗಬೇಕಂತ ಇತ್ತು.
ಹ್ಮ್.
ಮತ್ತು ನಾನು ಎಕ್ಸ್ಟ್ರೀಮ್ ಡ್ಯಾನ್ಸ್ ಅಕಾಡೆಮಿಗೆ ಜಾಯಿನ್ ಆದಮೇಲೆ ಇನ್ನು ಫುಲ್ ಅಲ್ಲಿ ಫುಲ್ ಡ್ಯಾನ್ಸ್ ಜರ್ನಿ ಸ್ಟಾರ್ಟ್ ಆಯ್ತು ಅಲ್ಲಿಂದ.
ಸ್ಟಾರ್ಟ್ ಮಾಡಿದ್ದು. ಓಕೆ. ಸೊ ಇವಾಗ ನೀವು ಡಾನ್ಸ್ ಕ್ಲಾಸ್ ಜರ್ನಿ ಅಂತ ಹೇಳಿದ್ರಿ.
ಹ್ಞೂ.
ಸೊ ಅಲ್ಲಿ ಎಲ್ಲ ಸ್ವಲ್ಪ ಫೈಟಿಂಗ್ ಆಗುವಂಥದ್ದೆಲ್ಲ ಸ್ವಲ್ಪ ಇರ್ತದೆ, ಅಥವಾ ಸರ್ ಸಮ್ಟೈಮ್ಸ್ ಬೇಜಾರಿಂದ ಏನಾದ್ರು ಬೈದಿರುವಂಥದ್ದೆಲ್ಲ ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ಆಗಿರ್ತದೆ.
<laughs> ಹಾಂ.
ಸೊ ನಿಮ್ಗೆ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಬೈದದಂದ್ರೆ ಅದೇ ಪ್ರಾಕ್ಟೀಸ್ ಎಲ್ಲ ಮಾಡುವಾಗ ಸರಿ ಮಾಡು, ಅಥವಾ ಏನಾದರೂ ಮಿಸ್ ಎಲ್ಲ ಆದರೆ ಬೈಯುದಂದ್ರೆ ಅಷ್ಟೆಲ್ಲ ಬೈಯುದಿಲ್ಲ, ಬಟ್ ಹೇಳ್ತಾರೆ ಹೀಗೆ ಸರಿ ಮಾಡು ಅಂತ.
ಹಾ. ಹ್ಮ್ ಹ್ಮ್. ಓಕೆ. ಸೊ ನಿಮ್ಮ ಗುರು ಮಂಜಿತ್ ಸರ್ ಅಂತ ಹೇಳಿದ್ರಿ, ಅವರಿಂದ ನಿಮ್ಗೆ ಕಲಿಯುವಂಥದ್ದು ಏನೆಲ್ಲ ಕಲ್ತಿದ್ದೀರಾ, ಇನ್ನೇನೆಲ್ಲ ಕಲೀಲಿಕ್ಕಿದೆ ಅದ್ರ ಬಗ್ಗೆ ಹೇಳಿ.
ಹಾಂ. ಕಲಿಯುವುದಂದ್ರೆ ಅದೇ ಡ್ಯಾನ್ಸ್, ಮತ್ತು ಅವರದ್ದು ಎಕ್ಸ್ಪ್ರೆಷನ್ ನನಗೆ ತುಂಬ ಇಷ್ಟ.
ಹಾ,
ಅವರು ಎಕ್ಸ್ಪ್ರೆಷನ್ ಕೊಡ್ತಾರೆ, ಅವರಿಂದ ಅಂದರೆ ಎಕ್ಸ್ಪ್ರೆಷನ್ ಕಲ್ತದ್ದು.
ತುಂಬಾ ಇಷ್ಟ. ಹಾ, ಕಲಿಯುವಂಥದ್ದು. ಓಕೆ
ಮತ್ತು ಅದೇ ಜಿಮ್ನಾಸ್ಟಿಕ್ಸ್ ಮತ್ತು ಭರತನಾಟ್ಯ ಅವ್ರು ಚಂದ ಕಲಿಸ್ತಾರೆ, semi classical.
okay okay.
So ಅವರ ಸ್ಪೆಷಾಲಿಟಿ ಅಂದರೆ ಅದೇ semi classical, ಕಥಕ್ ಆ ಥರ ಎಲ್ಲ.
Semi classical ಅಲ್ಲಿ ಮಂಜಿತ್ ಸರ್. ಓಕೆ.
ಹಾಂ
ಹಾ, ಓಕೆ. ನಿಮ್ಗೆ ಫೇವ್ರೇಟ್ ಒಂದು ಎಂತ ಹೇಳ್ತಾರೆ ಸ್ಟೈಲ್ ಅಂತ ಇರ್ತದೆ ಡಾನ್ಸರ್ಸ್ಗೆ, ನಿಮ್ಮ ಫೇವ್ರೇಟ್ ಸ್ಟೈಲ್ ಯಾವ್ದು? ಕೆಲವರಿಗೆ ಭರತನಾಟ್ಯಂ ಇಷ್ಟ ಇರ್ತದೆ, ಕೆಲವರಿಗೆ ಸೆಮಿ ಇರ್ತದೆ.
ಹಾಂ.
ಸೊ ನಿಮ್ಗೆ
ನನಗೆ ಹಿಪ್ ಹಾಪ್ ಇಷ್ಟ ಮತ್ತು Semi classical.
ಇಷ್ಟ? Okay. Hip hop ಯಾರು ಕಲಿಸ್ತಾ ಇದ್ದಾರೆ ಇವಾಗ?
ಹಿಪ್ ಹಾಪ್ ಈಗ ಸಚಿನ್ ಸರ್.
ಸಚಿನ್ ಸರ್ ಕಲಿಸ್ತಾ ಇದ್ದಾರೆ.
ಹಾಂ
ಓಕೆ, ಇಬ್ರು ಕೂಡ ಇಷ್ಟ ನಿಮ್ಗೆ, ಕಲಿಸುವ ಮೆಥಡ್ ಎಲ್ಲ ತುಂಬಾ ಇಷ್ಟ.
ಹಾಂ, ಇಬ್ಬರು ಇಷ್ಟ. ಹಾಂ ಹಾಂ.
ಓಕೆ. ಸೊ ಈಗ ನಿಮ್ಮ ಪ್ರಕಾರ ಡಾನ್ಸ್ ಇಂದ ಏನ್ ಯೂಸ್ ಇದೆ?
ಯೂಸ್ ಅಂದರೆ ನಿಮಗೆ ಅಂದರೆ ಒಂದು ಟ್ಯಾಲೆಂಟ್ ಇರ್ತದೆ.
ಹ್ಮ್.
ಸೊ ಅದು ಟ್ಯಾಲೆಂಟನ್ನು ನೀವು ಎಕ್ಸ್ಪ್ರೆಸ್ ಮಾಡಿದರೆ ಅಂದರೆ ನಿಮ್ಮದೊಂದು ಜರ್ನಿ ಥರ ಇರ್ತದೆ. ಹಾಗೆ ಈಗ ಸಿಂಗಿಂಗಲ್ಲಿ ಎಲ್ಲ ಫುಲ್ ಜರ್ನೀಸ್ ಇರ್ತದೆ, ಅಂದರೆ ಹೀಗೆ ಟ್ಯೂನ್ ಇರ್ತದೆ, ಹಾಗೆ ಹಾಗೆ ಡ್ಯಾನ್ಸಲ್ಲಿ ಒಂದು ಜರ್ನಿ, ಒಂದು ಟ್ಯಾಲೆಂಟ್ ಅಂತ ಮಾಡ್ತೇನೆ ನಾನು.
ಓಕೆ. ಹ್ಮ್ ಹ್ಮ್ ಹ್ಮ್. ಮಾಡ್ತೀರಾ.
ಹಾಂ
ಓಕೆ. ಸೊ ಮೇನ್ಲಿ ಟೈಮ್ ಕೂಡ ಅದರಲ್ಲಿ ಒಳ್ಳೆ ಸ್ಪೆಂಡ್ ಆಗ್ತದೆ ಆ್ಯಂಡ್ ಎಕ್ಸರ್ಸೈಸ್ ಸಿಗ್ತದೆ ಮೇನ್ಲಿ ಅಲ್ವಾ, ಮೈಂಡ್ ಫುಲ್ ಫ್ರೀ ಆಗ್ತದೆ ಏನೇ ಟೆನ್ಷನ್ಸ್ ಇದ್ರು ಕೂಡ ಅಲ್ವಾ.
ಹಾಂ ಹಾಂ ಹೌದು. ಹ್ಞೂ.
ಎಸ್, ಇವಾಗ ನಾವು ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತೀರಾ, ಸೊ ಆಲ್ಮೋಸ್ಟ್ ಜಡ್ಜಸ್ ನೋಡುವಂಥದ್ದು ಒಂದು ನಮ್ಮ ಎಕ್ಸ್ಪ್ರೆಷನ್ಸ್, ಬಾಡಿ ಮೂಮೆಂಟ್ ಬಿಟ್ಟರೆ ಕಾಸ್ಟ್ಯೂಮ್ಸ್ ಕಡೆಗೆ ಬರ್ತಾರೆ.
ಹಾಂ
ಸೊ ನಿಮ್ಮ ಕಾಸ್ಟ್ಯೂಮ್ಸ್ ಡಿಸೈನರ್ ಎಲ್ಲ ಯಾರು?
ಹಾಂ. ಮಂಜಿತ್ ಸರ್.
ಮಂಜಿತ್ ಸರ್ ಎಲ್ಲ ಅವರೇ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಹಾಂ, ಅವರೇ.
ಓಕೆ.
ಅವರದ್ದು ಕಾಸ್ಟ್ಯೂಮ್ಸ್ ಅಂದರೆ ನೆಕ್ಸ್ಟ್ ಲೆವೆಲ್.
ಹಾ, ಇವಾಗ ನೀವು ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ತೀರಲ್ವಾ, ಸೊ ಅದು ನೀವೇ ಇಟ್ಕೊಳ್ತೀರಾ ಅಥವಾ ಹೇಗೆ ರೆಂಟೆಡ್ ವೈಸ್ ಅಲ್ಲಿ ತಕೊಳ್ತೀರಾ?
ಹಾಂ. ಅಂದರೆ ನಮಗೆ ಅಂತ ಸ್ಟಿಚ್ ಮಾಡಿಸ್ತಾರೆ ಸಪ್ರೇಟ್ಲಿ, ಅದನ್ನು ನಾವೇ ಇಟ್ಕೊಳ್ತೇವೆ.
ಓಕೆ. ಹಾ.
ಇಲ್ಲದಿದ್ದರೆ ಈಗ ತುಂಬ ಜನ ಇದ್ದರೆ ಅಥವಾ ಸ್ಟಿಚ್ ಮಾಡಲಿಲ್ಲ ಆದರೆ ರೆಂಟ್ ಅಂತ ತಗೊಂಡು ಬರ್ತಾರೆ, ಅದು ಹಾಕಿ ಮತ್ತೆ ವಾಪಸ್ ಕೊಡ್ತೇವೆ.
ಹ್ಮ್ ಹ್ಮ್. ಹಾ, ರಿಟರ್ನ್ ಮಾಡುವಂಥದ್ದು.
ಹಾಂ, ರಿಟರ್ನ್ ಮಾಡ್ತೇವೆ.
ಓಕೆ. ಸೊ ನೀವು ಈಗ ನಿಮ್ಮ ಊರಲ್ಲೆಲ್ಲ ಆಲ್ಮೋಸ್ಟ್ ಪರ್ಫಾರ್ಮೆನ್ಸ್ ಮಾಡ್ತಿರ್ತೀರಾ. ಸೊ ಕೆಲವು ಕಡೆ ಸನ್ಮಾನಗಳಾಗಿವೆ ಅಂತ ಕೇಳ್ಪಟ್ಟಿದ್ದೇವೆ, ಅದರ ಬಗ್ಗೆ ತಿಳಿಸಿ.
ಹ್ಞೂ. ಹಾಂ. ಸನ್ಮಾನ ಅಂದರೆ ನಾನು ಮರಕಲ್ಲೆಲ್ಲ ಹಾಕಿದಾಗ ಸನ್ಮಾನ ಮಾಡ್ತಾರೆ.
ಓಕೆ.
ಅಂದರೆ ಎಂಥದೋ ಡಿಫ್ರೆಂಟ್ ಅಲ್ಲ, ಸೊ ಒಳ್ಳೆದಾಗಿದೆ ಅಂತ ನನಗೆ ಸನ್ಮಾನ ಎಲ್ಲ ಮಾಡಿದರು.
ಹ್ಮ್ ಹ್ಮ್
ಮತ್ತು ಮೊನ್ನೆ ನಮ್ಮದು ಡ್ಯಾನ್ಸ್ ಕ್ಲಾಸಿಂದ ಒಂದು ಆ್ಯನ್ಯುವಲ್ ಡೇ ಅಂತ ಇತ್ತು, ಅದಕ್ಕೆ ಸಹ ಸನ್ಮಾನ ಮಾಡಿದರು.
ಹ್ಮ್. Extreme blast.
Extreme blast, ಯಾ, ಅಂದರೆ ತುಂಬ ಪ್ರೈಸ್ ತಗೊಂಡಿದ್ದೇನೆ, ಅದಕ್ಕೆ ಒಂದು ಸನ್ಮಾನ ಮಾಡಿದರು.
okay. ಹಾ ಹಾ. ಓಕೆ, ಮರಕಾಲ ಅಂತ ಹೇಳಿದ್ರಿ. ಸೊ ಅದು ಎಷ್ಟು ಏಜಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ ಅದನ್ನ ಕಲೀಲಿಕ್ಕೆ?
ಹ್ಞೂ. ಏಜ್ ಅಂದರೆ ಪಾಸ್ಟ್ ತ್ರೀ ಇಯರ್ಸಿಂದ ಮಾಡ್ತಿದ್ದೇನೆ ಅಷ್ಟೇ.
ಓಕೆ ಓಕೆ. ಹಾ.
ಅದನ್ನು ಇಂಟ್ರೆಸ್ಟ್ ಹೇಗೆ ಬಂತಂದರೆ, ನಾನು ಈಗ ಪರ್ಯಾಯದಲ್ಲೆಲ್ಲ ಮಾಡ್ತಾರಲ್ಲ, ಅಂದರೆ ಪ್ರೊಸೆಷನ್ ಎಲ್ಲ, ಅದನ್ನು ನೋಡಿ ನನಗೆ ಸಹ ಆಯಿತು, ನನಗೆ ಸಹ ಹೀಗೆ ಮಾಡಬೇಕು, ಮರಕಲ್ಲೆಲ್ಲ ಹಾಕಬೇಕು ಅಂತ.
ಹ್ಮ್. ಹಾ. ಮಾಡ್ಬೇಕು. ಹಾ.
ಸೊ ನಂದೊಂದು ಫ್ರೆಂಡ್ ಇದ್ದಾಳೆ, ಅವಳ ಹತ್ರ ಹೋದೆ ನಾನು, ಅಂದರೆ ಹೀಗೆ ನನಗೆ ಸಹ ಕಲಿಬೇಕು ಅಂತ.
ಹ್ಮ್ ಹ್ಮ್.
ಅವಳು ಬಾ ಕಲಿಸ್ತೇನೆ ಅಂತ ಹೇಳಿದ್ದು.
ಓಕೆ
ಅಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಆಯಿತು ಮರಕಲ್ಲಿ.
ಓಕೆ. ನಿಮ್ಮ ಹುಲಿವೇಷದ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹಾಂ.
ಓಕೆ. ಈಗ ನೀವು ಮರಕಾಲ ಹಾಕುವಾಗ ಫಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಆಗ್ತದೆ, ಬೀಳುವಂಥದ್ದ ಅಥವಾ ಆ ರೀತಿ ಏನಾದ್ರೂ ಅನುಭವ ಆಗಿದ್ಯಾ?
ಹಾಂ. ಅಂದರೆ ಫಸ್ಟಿಗೆ ಅವ್ರು ಸಣ್ಣ ಮರಕಲ್ಲನ್ನು ಕೊಡ್ತಾರೆ, ಇದರಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ದೊಡ್ಡಕ್ಕೆ ಹೋಗ್ತಾರೆ.
ಓಕೆ ಓಕೆ. ಹಾ.
ಫಸ್ಟಿಗೆ ಸಣ್ಣದನ್ನು ಹಾಕಿದಾಗ ಅವ್ರು ಹಿಡ್ಕೊಳ್ತಾರೆ, ನೀನು ಭಯ ಪಡಬೇಡ ಹಾಗೆ ಹೀಗೆ ಅಂತ ಫುಲ್ ಸಪೋರ್ಟ್ ಮಾಡ್ತಾರೆ.
ಓಕೆ. ಹಾ. ಓಕೆ.
ಮತ್ತೆ ಸ್ಲೋಲಿ ಸ್ಲೋಲಿ ಪ್ರಾಕ್ಟೀಸ್ ಮಾಡ್ತಾ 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 ಮತ್ತೆ ಬ್ಯಾಲೆನ್ಸ್ ಬರ್ತದೆ.
ಬರುವಂಥದ್ದು.
ಬ್ಯಾಲೆನ್ಸ್ ಬಂದ ಮೇಲೆ ಮತ್ತೆ ದೊಡ್ಡಕ್ಕೆ ದೊಡ್ಡ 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 ಮರಕಲ್ಲಕ್ಕೆ ಹೋಗ್ತೇವೆ. ಈಗ ಕರೆಂಟ್ಲಿ ನಾನು ಫೋರ್ ಫೀಟಲ್ಲಿ ಇದ್ದೇನೆ.
ಓಕೆ. ಆದ್ರೆ ಒಂಥರ ಹೆದ್ರಿಕೆ ಆಗುದಿಲ್ವಾ ನಿಮ್ಗೆ? ಈಗ ಪ್ರೊಸೆಷನ್ಗೆಲ್ಲ ಹೋಗ್ತೀರಾ, ಸೊ ಅಲ್ಲೆಲ್ಲ ಫುಲ್ ಜನ ಇರ್ತಾರೆ, ಕ್ರೌಡ್ ಇರ್ತಾರೆ, ಸೊ ಆವಾಗ ನಿಮ್ಗೆ ಒಂದು ಭಯ ಅಂತ ಹೇಳಿ ಆಗುದಿಲ್ವಾ?
ಹಾಂ. ಹಾಂ. ಹೆದರಿಕೆ ಆಗ್ತದೆ, ಅಂದರೆ ಈ ಕೆಳಗೆಲ್ಲ ನೋಡ್ತಿರ್ತೇನೆ, ಇಲ್ಲ ಕಲ್ಲೆಲ್ಲ ಇದ್ರೆ ಫುಲ್ ಬ್ಯಾಲೆನ್ಸ್, ಹಾ ದೂಡ್ಕೊಂಡು.
ಹಾ. ಕೆಲವರಂದ್ರೆ ದೂಡ್ಕೊಂಡು ರಶ್ ಅಲ್ಲೆಲ್ಲ, ಹಾ, ಆಗ ನಿಮ್ಗೆ ಭಯ ಆಗ್ತದಲ್ಲ?
ಹೌದೌದೌದು, ಭಯ ಆಗ್ತದೆ.
ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್.
ಹಾ.
ಅಮ್ಮನ ಮುಖ ನೋಡ್ತೀರಾ ಅಂತ ಅಲ್ವಾ?
ನಾ
ಓಕೆ. ಸೊ ಒಂದು ನೀವು ಸ್ಟಾರ್ಟ್ ಮಾಡುವಾಗ ಮರಕಾಲಿದು ಫೀಟ್ ಗೊತ್ತಿದ್ಯಾ ಎಷ್ಟು ಸ್ಟಾರ್ಟ್ ಅಂತ ಹೇಳಿ?
Maybe like half feet or one feet ಇರ್ಬೋದು. ಹಾ, ಅಷ್ಟೇ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಅಷ್ಟೇ, ಅಲ್ಲಿಂದ ಸ್ಟಾರ್ಟ್ ಮಾಡುವಂತ ಪ್ರತಿಯೊಬ್ರು ಈಗ ಮರಕಾಲ್ ಸ್ಟಾರ್ಟ್ ಮಾಡುವಾಗ ಸಣ್ಣದ್ರಿಂದವೇ ಸ್ಟಾರ್ಟ್ ಮಾಡುವಂಥದ್ದು.
ಹಾ, ಸಣ್ಣದು, ಹಾ, ಸಣ್ಣದಿಂದಲೇ ಮಾಡಿ.
ಓಕೆ. ಸೊ ಅದ್ರಲ್ಲಿ ಏನಾದ್ರು ನೆಕ್ಸ್ಟ್ ಅಚೀವ್ ಮಾಡ್ಬೇಕಂತ ಇದೆಯಾ ಬೇರೆ?
ಅಂದರೆ ಈಗ ಕರೆಂಟ್ಲಿ ಮಾಡ್ತಿದ್ದೇನೆ. ಈಗ ಕಾಂಪಿಟೇಷನ್ಸಿಗೆಲ್ಲ, ಈಗ ಟ್ಯಾಲೆಂಟ್ ಶೋ ಹಾಗೆಲ್ಲ ಇದ್ದರೆ ಮರಕಲ್ಲು ಹಾಕ್ತೇನೆ, ಪ್ರೈಸ್ ಎಲ್ಲ ಸಿಗ್ತದೆ.
ಹ್ಮ್ ಹ್ಮ್. ಮಾಡ್ತೀರಾ? ಓಕೆ. ಹಾ. ಓಕೆ.
ಹಾಂ.
ನಿಮ್ಗೆ ಯಾರದು ಟ್ರೈನ್ ಮಾಡಿರುವಂಥದ್ದು ಯಾರು?
ಟ್ರೈನ್ ಮಾಡಿದ್ದು ಅಂದರೆ ನಮ್ಮದು ಕೊರಂಗ್ರಪಾಡಿಯಲ್ಲಿ ಒಂದು ಡ್ಯಾನ್ಸ್ ಟೀಮ್ ಉಂಟು.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಗೆ ಹೋಗಿದ್ದೆ ಫಸ್ಟ್. ಅಲ್ಲಿ ಮತ್ತೆ ಅವರೆಲ್ಲ ಕಲಿಸಿದ್ರು, ಅಲ್ಲಿ ಒಬ್ಬರು ಮರಕಲ್ ಅಂತ ಒಂದು ಕಲಿಸ್ಲಿಕ್ಕೆ ಇರ್ತಾರೆ.
ಓಕೆ ಓಕೆ.
ಹಾಂ, ಹಾಗೆ.
ಹಾ. ಸೊ ಹಾಗೆ ಕಲಿಸಿರುವಂಥದ್ದು.
ಹಾಂ.
ಎಷ್ಟು ಟೈಮ್ ತಕೊಂಡಿದ್ದೀರಾ ಕಲೀಲಿಕ್ಕೆ?
ನಾನು ಅಂದರೆ ಫುಲ್ ಇಂಟ್ರೆಸ್ಟ್ ಇತ್ತಲ್ಲ, ಇಂಟ್ರೆಸ್ಟಿಂದ ಮಾಡಬೇಕು ಮಾಡಬೇಕಂತ ಒಂದು ಒನ್ ಅವರಲ್ಲಿ ಕಲಿತೆ.
ಕಲ್ತಿದ್ದೀರಾ.
ಹಾಂ.
ಓಕೆ. ಸೊ ಇವಾಗ ಒಂದು ನೀವು ಟೋಟಲ್ ಆಗಿ ಒಂದು ಎಷ್ಟು ಸ್ಟೇಜಿಗೆ ನೀವು ಹೋಗಿರ್ಬೋದು, ಎಕ್ಸ್ಪೀರಿಯನ್ಸ್ ಇದೆ?
Stage performance around two hundred three hundred ಹಾಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೇನೆ.
okay, ಮಾಡಿದ್ದೀರಾ.
ಹಾಂ.
ಓಕೆ. ಒಂದು ಕಾಂಪಿಟೇಷನ್ಸ್ ಅಂದಾಜು?
ಕಾಂಪಿಟೇಷನ್ಸ್ ಅಂದರೆ ಹೋದರೆ ಸಹ ನಮ್ಮದು ಗ್ರೂಪ್ ಒಟ್ಟಿಗೆ ಹೋಗೋದು. ಅದು ಬಿಟ್ಟರೆ ಸೋಲೋ ಕಾಂಪಿಟೇಷನ್ಸ್ ಈಗೆಲ್ಲ ಒಂದು ಹಂಡ್ರೆಡ್ ಹಾಗೆ ಕಾಂಪಿಟೇಷನ್.
ಹ್ಮ್. ಓಕೆ. ಸೊ ನೀವೆಲ್ಲ ಕೆಲವು ಅಚೀವ್ ಮಾಡ್ತೀರಾ. ಸೊ ನಿಮ್ಮದು ಆಲ್ಮೋಸ್ಟ್ ಸ್ಕೂಲಿಗೆಲ್ಲ ಗೊತ್ತಿರುತ್ತೆ.
ಹಾಂ.
ಸೊ ಸ್ಕೂಲಲ್ಲಿ ಯಾವ ರೀತಿ ಅದನ್ನು ತಗೊಳ್ತಾರೆ?
ಸ್ಕೂಲಲ್ಲೆಲ್ಲ ನಮಗೆ ಪ್ರೈಸ್ ಎಲ್ಲ ಬಂದರೆ ನಮಗದು ಅಸೆಂಬ್ಲಿ ಅಂತ ಇರ್ತದೆ, ಅದರಲ್ಲೆಲ್ಲ ಅನೌನ್ಸ್ ಮಾಡ್ತಾರೆ ಹೀಗೆ ಹೀಗೆ ಚೈತಾಲಿ ಹೀಗೆ ಪ್ರೈಸ್ ತಗೊಂಡು ಬಂದಿದ್ದಾಳೆ.
ಓಕೆ, ಹಾಂ.
ಆವಾಗ ಸ್ವಲ್ಪ ಪ್ರೌಡ್ ಫೀಲ್ ಆಗ್ತದೆ, ಅಂದರೆ ಸ್ಕೂಲಿಗೆ ಹೀಗೆ ಮಾಡಿದ್ದೇನೆ.
ಓಕೆ. ಓಕೆ, ಓಕೆ. ಹಾಂ. ಓಕೆ, ನೀವು ಯಾವ ಸ್ಕೂಲ್ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ?
Christ school Manipal.
Christ school. Okay. So full support ಮಾಡ್ತಾರೆ ಟೀಚರ್ಸ್ ಎಲ್ಲ.
ಹಾಂ, ಮಾಡ್ತಾರೆ.
ಬೇರೆ ನಿಮ್ದು ಏನು ಹಾಬೀಸ್ ಇದೆ ಇದು ಬಿಟ್ಟು?
ಹಾಬೀಸ್ ಅಂದರೆ ನಾನು ಸಿಂಗಿಂಗ್ಸ್ ಮಾಡ್ತೇನೆ.
ಮಾಡ್ತೀರಾ?
ಹಾಂ.
ಓಕೆ, ಕ್ಲಾಸಸ್ಸಿಗೆ ಹೋಗ್ತಾ ಇದ್ದೀರಾ ಸಿಂಗಿಂಗ್?
ಕ್ಲಾಸ್ ಇಲ್ಲ, ಅಂದರೆ ಹೀಗೆ ಹಾಬಿ.
ಹೀಗೆ ಮನೆಯಲ್ಲೇ ಕಲಿತಾ ಇರುವಂಥದ್ದು.
ಹಾಂ, ಮನೆಯಲ್ಲಿ. ಹ್ಞೂ.
ಓಕೆ, ಯಾವುದಾದ್ರೂ ಸಾಂಗ್ ಕಲ್ತಿದ್ದೀರಾ?
ಸಾಂಗ್ ತುಂಬ ಕಲ್ತಿದ್ದೇನೆ. ಅಂದರೆ ಈಗ ಸ್ಕೂಲಲ್ಲೆಲ್ಲ ಕಾಂಪಿಟೇಷನ್ಸ್ ಇರ್ತದೆ, ಸೋಲೋ ಸಿಂಗಿಂಗ್ ಕಾಂಪಿಟೇಷನ್ ಹಾಗೆಲ್ಲ.
ಹ್ಮ್ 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 ಹ್ಮ್.
ಅಲ್ಲಿ ಹೋದೆ, ನೋಡುವ ಎಂತ ಆಗ್ತದಂತ.
ಓಕೆ, ಸೆಕೆಂಡ್ ಪ್ರೈಸ್ ಬಂದಿತ್ತು.
ಅದರಲ್ಲಿ ನನಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತ್ತು. ಹಾಂ.
ಓಕೆ, ಸೊ ಸಿಂಗಿಂಗ್ ಅಲ್ಲಿ ಕೂಡ ಸೈ ನೀವು ಅಲ್ವಾ?
ಹಾಂ.
ನಿಮ್ಮ ಫೇವ್ರೆಟ್ ಸಾಂಗ್ ಅಂತ ಇರ್ತದೆ. ಈಗ ಪಟ್ ಅಂತ ಹೇಳುವಾಗ ಒಂದು ಸಾಂಗ್ ಹೇಳಬೇಕು ಅಂತ ಹೇಳುವಾಗ ಯಾವ ಸಾಂಗ್ ಇಷ್ಟ ನಿಮ್ಗೆ?
ಫೇವ್ರೆಟ್ ಸಾಂಗ್ ಅಂತ ಎಂತ ಇಲ್ಲ, ಎಲ್ಲ ಇಷ್ಟ ನನಗೆ.
ಇಷ್ಟವೇ?
ನಾ
ಒಂದು ಒಂದು ಚರಣ ಹೇಳ್ಬೋದಾ?
ಯಾವುದು ಹಾಗೆಂತ ಫೇವ್ರೆಟ್ ಸಾಂಗ್ ಅಂತ ಇಲ್ಲ, ಅದು ಪ್ರಾಕ್ಟೀಸ್ ಮಾಡಿ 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 ತುಂಬ ಸಾಂಗ್ಸ್ ಮಾಡಿದ್ದೇನೆ.
ಹಾ, ಮಾಡಿದ್ದೀರಾ. ಓಕೆ, ಅದ್ರಲ್ಲಿ ಯಾವ್ದಾದ್ರು ಒಂದು ಹೆಕ್ಕಿ ಒಂದು ಒಂದು ಚರಣ ಹಾಗೆ ಹಾಡಿ.
ಹಾಂ. ಸೊ ಫೇವ್ರೆಟ್ ಸಾಂಗ್ ಅಂದರೆ ಎ ಬಿ ಸಿ ಡಿಯಿಂದ ಒಂದು ಸಾಂಗ್ ಉಂಟು, ಸುನ್ ಸಾಥಿ ಅಂತ, ಅದು ಹೇಳ್ತೆ.
ಓಕೆ.
ಹೋ ಸುನ್ ಸಾಥಿಯಾ ಮಾಹಿಯಾ ಬರ್ಸಾ ದೇಶ ಕಾಫಿ ಸ್ಯಾಹಿಯಾ, रंग जाऊं रंग रंग जाऊं री हारी मैं, तुझ पे मैं चल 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 जाऊं हारी, तू पिया बस तेरी मैं, हो छू ले तो घड़ी मैं.
ಎಸ್, ಅಮೇಝಿಂಗ್ ವಾಯ್ಸ್ ನಿಮ್ದು. ನೆಕ್ಸ್ಟ್ ಸಿಂಗಿಂಗ್ ಫೀಲ್ಡಲ್ಲಿ ಹೋಗೋದ್ರಲ್ಲಿ ಡೌಟೇ ಇಲ್ಲ ನಿಮ್ದಲ್ವಾ? ಸೊ ಸಿಂಗಿಂಗ್ ಕ್ಲಾಸಿಗೆ ಹೋದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತದೆ.
ಹಾ, ಆಗ್ತದೆ.
ಓಕೆನಾ? ಎಸ್, ನಿಮ್ಮ ನಿಮ್ಮ ಜೊತೆಗೆ ಇನ್ನಷ್ಟು ಮಾತನಾಡಲಿಕ್ಕಿದ್ದೇನೆ. ಇದೀಗ ಕಾರ್ಯಕ್ರಮದಿಂದ ಸಣ್ಣ ವಿರಾಮವನ್ನು ತೆಗೆದುಕೊಂಡು ಬರೋಣ. ವೀಕ್ಷಕರೇ, ಇದೀಗ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟದಾದ ವಿರಾಮ. ಎಸ್, ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಮ್ಮ ಜೊತೆಗೆ ಚೈತಾಲಿ ಜಿ ಶೇಟ್ ಅವರಿದ್ರು. ಸೊ ಅವ್ರ ಜೊತೆಗೆ ಇನ್ನಷ್ಟು ಮಾತನಾಡ್ಲಿಕ್ಕಿದೆ, ಬನ್ನಿ ಅವರನ್ನ ಮತ್ತೊಮ್ಮೆ ಮಾತಾಡಿಸ್ಕೊಂಡು ಬರೋಣ. ಚೈತಾಲಿ ಅವರೇ, ಕಾರ್ಯಕ್ರಮದ ಬಳಿಕ ಮತ್ತೊಮ್ಮೆ ಸ್ವಾಗತ ನಿಮ್ಗೆ.
ಸೊ ನೀವು ಜಿಮ್ನಾಸ್ಟಿಕ್ ಕ್ಲಾಸಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರಿ. ಸೊ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿ.
ಜಿಮ್ನಾಸ್ಟಿಕ್ ಕ್ಲಾಸ್ ಅಂದರೆ ನಾನು ಸಣ್ಣದಿರುವಾಗಿಂದ ಮಾಡ್ತಿದ್ದೆ.
ಹ್ಮ್
ಈಗ ರೀಸೆಂಟ್ಲಿ ಬ್ಯಾಕ್ ಫ್ಲಿಪ್ ಎಲ್ಲ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಓಕೆ ಹ್ಮ್
ಅದಕ್ಕೆ ಬೀಚಿಗೆಲ್ಲ ಹೋಗಿ ಅಲ್ಲೆಲ್ಲ ಫುಲ್ ಪ್ರಾಕ್ಟೀಸ್ ಮಾಡಿ, ಸಂಜೆಗೆಲ್ಲ ಹೋಗಿ ಅಲ್ಲಿ full two hours three hours practice ಮಾಡಿ, ಫುಲ್ ಜಿಮ್ನಾಸ್ಟಿಕ್ ಅಂದರೆ ಮಾಡ್ತೆ, ಪಲ್ಟಿ ಎಲ್ಲ ಸ್ಟಂಟ್ಸ್ ಎಲ್ಲ ಹಾಕ್ತೆ.
ಮಾಡ್ತೀರಾ?
ಹಾಂ,
ಓಕೆ. ಸೊ ನೀವು ಬೀಚಿಗೆ ಹೋಗಿ ನೀವೇ ಕಲಿತಾ ಇರುವಂತದ್ದು ಅಥವಾ ಟ್ರೈನರ್ಸ್ ಬರ್ತಾರಾ ನಿಮಗೆ?
ಒಬ್ರು ಅಣ್ಣ ಇದ್ದಾರೆ, ಚಿರಾಗ್ ಅಣ್ಣ ಅಂತ, ಮತ್ತೆ ನಮ್ಮ ಕ್ಲಾಸಲ್ಲಿ ಸುಧರ್ಮಣ್ಣ ಅಂತ ಇದ್ದಾರೆ.
ಓಕೆ ಹಾಂ ಓಕೆ
ಸೊ ಅವರೆಲ್ಲ ಪಲ್ಟಿ ಹಾಕ್ಲಿಕ್ಕೆ ಟ್ರೈನ್ ಮಾಡಿದ್ರು, ಮತ್ತೆ ಸಚಿನ್ ಸರ್ ಮೇನ್ಲಿ.
ಓಕೆ ಓಕೆ ಹಾಂ ಹಾಂ ಎಲ್ಲ ಟ್ರೈನರೇ ಆಲ್ರೆಡಿ ಅಲ್ವಾ?
ಸೊ ಅವರೆಲ್ಲ ಬರ್ತಿದ್ರು. ಹಾಂ ಹ್ಮ್ ಹಾಂ
ಸ್ವಲ್ಪ ಹೆಸರು ಕೇಳಿದ್ದೇನೆ, ಸುಧಾಮ, ಚಿರಾಗ್ ಎಲ್ಲ. ಓಕೆ. ಸೊ ನೀವು ಕಲಿಯುವಾಗ ಎಷ್ಟೋ ಸಲ ನಾವು ಬೀಳುವಂಥದ್ದು, ತಾಗಿರುವಂಥದ್ದೆಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್
ಆವಾಗ ಕೆಲವೊಮ್ಮೆ ನಿಮ್ಗೆ ಅನಿಸ್ಲಿಲ್ವಾ ಅಂದ್ರೆ ಬೇಡ ಇತ್ತು ನನ್ಗೆ ಇದು ಪೆಟ್ಟೆಲ್ಲ ತಿನ್ನೋದು ಅಲ್ವಾ?
ಹಾಂ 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 ಅಂದರೆ ಸುಮಾರು ಸತಿ ಬಿದ್ದಿದ್ದೇನೆ, ಅಂದರೆ ತಾಗಿದೆ.
ಆಗಿರ್ತದೆ ಎಕ್ಸ್ಪೀರಿಯನ್ಸ್, ಅದ್ರ ಬಗ್ಗೆ ಹೇಳಿ. ಹಾ
ಅದೇ ಹೇಳಿದೆ ಅಂದರೆ ಅಣ್ಣನಿಗೆಲ್ಲ, ಬೇಡ ಇತ್ತು ಯಾಕೆ ಅಂತ.
ಹ್ಮ್
ಮತ್ತೆ ಅವರು ಇಲ್ಲ ಇಲ್ಲ ಆಗ್ತದೆ ನಿನ್ನ ಹತ್ರ ಬಾ, you can do this ಅಂತ ಹೇಳಿ ಮತ್ತೆ ವಾಪಸ್ ಹಾಕ್ತಿದ್ದೆ.
ಹಾ ಮಾಡ್ತಿದ್ರು.
ಹಾಂ,
ಮನೆಯಲ್ಲಿ ಎಲ್ಲ ಸ್ವಲ್ಪ ಅಪೋಸ್ ಮಾಡ್ತಿರ್ಲಿಲ್ವಾ ಬೇಡ?
ಹಾಗೆಂತ ಇಲ್ಲ, ಮಾಡು ಮಾಡು ಅಂತ ಹೇಳ್ತಾರೆ.
ಸಪೋರ್ಟ್ ಇದ್ರು ಮನೆಯಲ್ಲಿ, ಎದ್ರು ಬಿದ್ರು ಕಲಿಬೇಕು ನೀನು ಅಂತ.
ಹಾಂ
ಸೊ ನೀವು ಜಿಮ್ನಾಸ್ಟಿಕ್ ಕಲಿಯೋದ್ರಿಂದ ಏನ್ ಯೂಸ್, ಅದ್ರ ಬಗ್ಗೆ ಹೇಳಿ.
ಜಿಮ್ನಾಸ್ಟಿಕ್ ಅಂದರೆ ಅದೇ ಫ್ಲೆಕ್ಸಿಬಿಲಿಟಿ ಬರ್ತದೆ ಬಾಡಿಯಲ್ಲಿ, ಮತ್ತೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ತುಂಬ ಆಗ್ತದೆ, ಮತ್ತೆ ಡ್ಯಾನ್ಸಲ್ಲೆಲ್ಲ ಯೂಸ್ ಆಗ್ತದೆ.
ಓಕೆ ಹ್ಮ್ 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 ಯೂಸ್ ಆಗ್ತದೆ.
ಹಾಂ,
ಓಕೆ. ಮತ್ತೆ ಈಗ ನೀವು ಕಲಿಯುವ ಟೈಮ್ ಎಷ್ಟು ತಗೊಳ್ತೀರಾ ನೀವೊಂದು ಫ್ಲಿಪ್ ಕಲೀಲಿಕ್ಕೆ?
ಫ್ಲಿಪ್ ಕಲೀಲಿಕ್ಕಂದ್ರೆ ಸ್ವಲ್ಪ ಸ್ವಲ್ಪ ಗೊತ್ತಿದ್ರೆ ಒಂದು ಒನ್ ಆರ್ ಟೂ ಡೇಸಲ್ಲಿ ಬರ್ತದೆ.
ಓಕೆ,
ಇಲ್ಲದ್ರೆ ಫುಲ್ ಬಿಗಿನಿಂಗ್ ಇಂದ ಕಲಿಬೇಕಾದ್ರೆ ಒಂದು ಒನ್ ವೀಕ್ ಹಾಗೆ.
ಬೇಕಾಗ್ತದೆ.
ಹಾಂ,
ಸೊ ಈಗ ನೀವು ಫ್ಲಿಪ್ ಕಲಿತಾ ಇರ್ಬೇಕಾದ್ರೆ ಫಸ್ಟ್ ಏನ್ ಬೇಕಾಗ್ತದೆ ಅಂದ್ರೆ ಯಾವ ಎಕ್ಸಸೈಸ್ ಎಲ್ಲ ಮೇನ್ ಬೇಕಾಗಿರ್ತದೆ?
ಫಸ್ಟಿಗೆ ವಾರ್ಮ್ ಅಪ್ ಮಾಡಿಸ್ತಾರೆ. ವಾರ್ಮ್ ಅಪ್ ಮಾಡಿಸದೆ ಪಲ್ಟಿ ಮಾಡಿಸ್ತಿಲ್ಲ, ಇಲ್ಲದ್ರೆ ಬೋನ್ ಎಲ್ಲ ಇದಾಗ್ತದೆ ಅಂತ ಫಸ್ಟಿಗೆ ವಾರ್ಮ್ ಅಪ್ ಮಾಡಿಸ್ತಾರೆ.
ಓಕೆ, ಆಗುದಿಲ್ಲ. ಹೌದು. ಹ್ಮ್ ಓಕೆ ಹಾ
ಮತ್ತೆ ಬೇಸಿಕ್ಕಿಂದ ಅಂದರೆ ರೋಲ್, ಬ್ಯಾಕ್ ರೋಲ್, ಕಾರ್ಟ್ ವೀಲ್ ಹಾಗೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ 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 ಓಕೆ, ಅಲ್ಲಿಂದ ಫ್ಲಿಪ್ ಸ್ಟಾರ್ಟ್ ಆಗುವಂಥದ್ದು.
ಮತ್ತೆ ಮೇನ್ ಪಲ್ಟಿಗೆ ಹಾಂ ಫ್ಲಿಪ್ಸ್ ಆಗ್ತದೆ.
ಓಕೆ. ಸೊ ಯಾವ್ಯಾವ ರೀತಿ ಫ್ಲಿಪ್ಸ್ ಇದೆ ಅದ್ರ ಬಗ್ಗೆ ಗೊತ್ತಿದ್ರೆ ಹೇಳಿ.
ಫ್ಲಿಪ್ಸ್ ಅಂದರೆ ಸುಮಾರು ಟೈಪ್ ರೋಲ್ ಉಂಟು, cartwheel, front back flip, ಮತ್ತು back hand spring, without hand back flip, ಹಾಗೆ ಸುಮಾರು ಉಂಟು.
ಹಾ okay okay ಹ್ಮ್ ಹ್ಮ್ ಓಕೆ.
ಹಾಂ,
ನೀವೆಲ್ಲ ಕಲ್ತಾಗಿದೆ ಈಗ ಆಲ್ಮೋಸ್ಟ್?
ಅಷ್ಟೆಂತ ಇಲ್ಲ, ಕಲ್ತಿದ್ದೇನೆ, ಸುಮಾರು ಕಲ್ತಿದ್ದೇನೆ.
ಹಾ ಹಾ ಇನ್ನು ಕಲೀಲಿಕ್ಕಿದೆ.
ಹಾಂ, ಉಂಟು ಇನ್ನು ಕಲೀಲಿಕ್ಕೆ.
ಓಕೆ. ಸೊ ಅವ್ರ ಜೊತೆನೆ ಕಲಿತಾ ಇದ್ದೀರಾ.
ಹಾಂ
ಸೊ ಅದು ಸಪ್ರೇಟ್ ಕ್ಲಾಸಸ್ ನಡೀತಾ ಇರುವಂಥದ್ದು ಜಿಮ್ನಾಸ್ಟಿಕ್.
ಹಾಂ ಹೌದು. ಹಾಂ
ಓಕೆ. ಸೊ ಇದು ಬಿಟ್ಟು ನಾನು ನಿಮ್ಮ ಯಕ್ಷಗಾನ ಕಲೆಯನ್ನು ಸ್ವಲ್ಪ ನೋಡಿದ್ದೆ, ನಿಮ್ಮ ಫೋಟೋಸ್ ಆಗಿರ್ಬೋದು, ಸೊ ಅದರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಯಕ್ಷಗಾನ ಅಂದರೆ ನಾನು ಕ್ಲಾಸಿಗೆ ಅಂತ ಹೋಗುದಿಲ್ಲ.
ಹ್ಮ್
ಅಂದರೆ ಒಂದ್ಸತಿ ರಾತ್ರಿಯೆಲ್ಲ ಯಕ್ಷಗಾನ ಆಗ್ತಿರ್ತದಲ್ಲ, ಅದು ನೋಡಿ ನನಗೆ ಸಹ ಇಂಟ್ರೆಸ್ಟ್ ಬಂತು.
ಹ್ಮ್ ಹ್ಮ್
ಮತ್ತು ನಾನು ಹೇಳಿದೆ ನನಗೆ ಹೀಗೆಲ್ಲ ವೇಷ ಆಗಬೇಕಂತ. ಮತ್ತು ಮನೆಯಲ್ಲಿ ಯೂಟ್ಯೂಬೆಲ್ಲ ವೀಡಿಯೋಸ್ ಎಲ್ಲ ನೋಡಿ ಕಲಿಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಓಕೆ
ಫಸ್ಟ್ ಡಾನ್ಸ್ ಮಾಡಿದಂದರೆ ನಮ್ಮದು ಎಕ್ಸ್ಟ್ರೀಮಲ್ಲಿ, extreme blast sixteen two thousand sixteen fifteen ಹಾಗೆ.
ಹ್ಮ್ ಓಕೆ
ಅಲ್ಲಿ ಮಂಜಿತ್ ಸರ್ ನಮಗೆ ಫಸ್ಟ್ ಒಂದು ಯಕ್ಷಗಾನ ಗ್ರೂಪ್ ಡ್ಯಾನ್ಸ್ ಅಂತ ಮಾಡಿದರು.
ಓಕೆ ಓಕೆ
ಅಲ್ಲಿಂದ ಸ್ಟಾರ್ಟ್ ಆಯಿತು. ಅಂದರೆ ಅಲ್ಲಿ ಫಸ್ಟ್ ವೇಷ ಹಾಕಿದ್ವಿ, ಮತ್ತು ಸ್ಟೇಜ್ ಬೇರೆ ಸ್ಟೇಜಿಗೆಲ್ಲ ಹೋಗಿ ಅಲ್ಲೆಲ್ಲ ವೇಷ ಹಾಕಿದ್ದೆ.
ಓಕೆ ಹ್ಮ್ ಓಕೆ.
ಸೊ ನೀವು ಕಲಿಯುವ ಟೈಮಲ್ಲಿ ಅದು ಯಕ್ಷಗಾನ ಕಿರೀಟ ಅಂತ ಹೇಳುವಾಗ ಸ್ವಲ್ಪ ವೆಯ್ಟ್ ಎಲ್ಲ ಇರ್ತದೆ.
ಹಾಂ, ವೆಯ್ಟ್ ಇರ್ತದೆ.
ಸೊ ಆ ಎಕ್ಸ್ಪೀರಿಯನ್ಸ್ ಅದ್ರ ಬಗ್ಗೆ ತಿಳಿಸಿ.
ವೇಷ ಹಾಕಲಿಕ್ಕೆ ತುಂಬ ಟೈಮ್ ಬೇಕು, one hour one and half hour two hours ಬೇಕು ಮೇಕಪ್ ಮಾಡಲಿಕ್ಕೆ, ಅದು ಕಾಸ್ಟ್ಯೂಮ್ ಎಲ್ಲ ಹಾಕಲಿಕ್ಕೆ ತುಂಬ ಭಾರ ಇರ್ತದೆ.
ಹಾಂ. okay. ಹಾಂ. ಹಾಂ. ಓಕೆ.
ಗೆಜ್ಜೆ ಅಥವಾ ಅದು ಕಾಸ್ಟ್ಯೂಮ್ ಆಗಲಿ ಕಿರೀಟ ಆಗಲಿ ಮ್ಯಾನೇಜ್ ಮಾಡ್ತೆ.
ಹಾಂ. ಓಕೆ ಓಕೆ ಮಾಡ್ತೀರಿ.
ಹಾಂ.
ಓಕೆ, ಇವಾಗ ಒಂದೆಷ್ಟು ಸ್ಟೇಜ್ ಹತ್ತಿದ್ದೀರಾ ಯಕ್ಷಗಾನ ಹಾಕಿ?
ಯಕ್ಷಗಾನ ಅಂದರೆ ಅಷ್ಟೆಂತ ಇಲ್ಲ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟೇ.
ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟೇಜಿಗೆ ಹೋಗಿ ಅಷ್ಟೇನಿಲ್ಲ ಹೇಳ್ತೀರಲ್ಲ.
ಹಾಂ.
ಓಕೆ, ಸೊ ಇದು ಬಿಟ್ಟು ಬೇರೆ ಏನು ಆಕ್ಟಿವಿಟೀಸ್ ಇದೆ ನಿಮಗೆ?
ಬೇರೆ ಆಕ್ಟಿವಿಟೀಸ್ ಮಾಡ್ಲಿಂಗ್. ಹಾಂ.
ಮಾಡ್ಲಿಂಗ್, ನಾನು ಫೋಟೋಸ್ ನೋಡಿದ್ದೆ.
ಹಾಂ.
ಓಕೆ, ಸೊ ಆ ಆಸಕ್ತಿ ಯಾವ ರೀತಿಯಲ್ಲಿ ಸ್ಟಾರ್ಟ್ ಆಗಿತ್ತು?
ಮಾಡ್ಲಿಂಗ್ ಹೇಗೆ ಬಂತಂದರೆ, ನಮ್ಮದು ಕ್ಲಾಸಲ್ಲಿ ಒಂದು ಅಕ್ಕ ಇದ್ದಾರೆ, ಸ್ಫೂರ್ತಿ ಅಕ್ಕ ಅಂತ.
ಓಕೆ ಓಕೆ, ಎಕ್ಸ್ಟ್ರೀಮ್ ಅಲ್ಲೇ.
ಹಾಂ, ಎಕ್ಸ್ಟ್ರೀಮಲ್ಲಿ ಸ್ಫೂರ್ತಿ ಶೆಟ್ಟಿ.
ಓಕೆ, ಸ್ಫೂರ್ತಿ ಶೆಟ್ಟಿ, ಎಸ್.
ಹಾಂ.
ಹಾಂ.
ಸೊ ಅವರನ್ನು ನೋಡಿ ಒಂದು ಇಂಟ್ರೆಸ್ಟ್ ಬಂತು ಹಾಕಬೇಕು ಅಂತ.
ಹ್ಞೂ ಹ್ಞೂ
ಸೊ ಅವರು ಮಿಸ್ ಗ್ರ್ಯಾಂಡ್ ಇಂಡಿಯಾ ಮತ್ತು ಮಿಸ್ ಯೂನಿವರ್ಸ್ ಎಲ್ಲ ಮೊನ್ನೆ ಹೋಗಿದ್ದರು.
ಹ್ಞೂ ಓಕೆ.
ಸೊ ಅವರನ್ನು ಇನ್ಸ್ಪೈರ್ ಆಗಿ ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಮತ್ತು ನಾನು ಅವ್ರ ಹತ್ರ ಹೋಗಿ ಹೇಳಿದೆ ನನಗೆ ಸಹ ಹೀಗೆ ಮಾಡಬೇಕು ಅಂತ.
ಮಾಡಬೇಕು. ಓಕೆ.
ಅವ್ರು ಸಪೋರ್ಟ್ ಮಾಡಿ ಬಾ ನಿಂಗೆ ಕಲಿಸ್ತೇನೆ ಅಂತ ಹೇಳಿದರು.
ಹಾಂ.
ಮತ್ತು first time pencil point heels ಇರ್ತದೆ, ಸೊ ಅದನ್ನೆಲ್ಲ ಹಾಕಿ ಅದನ್ನು ಬ್ಯಾಲೆನ್ಸ್ ಮಾಡಿ ಹೇಗೆ ವಾಕ್ ಮಾಡೋದು ಅದೆಲ್ಲ ಕಲಿಸಿಕೊಟ್ರು.
ಓಕೆ ಓಕೆ, ಜರ್ನಿ ಸ್ಟಾರ್ಟ್ ಆಯಿತು.
ಮತ್ತು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಹಾಂ.
ಓಕೆ, ಸೊ ನೀವು ಡಾನ್ಸ್ ಕ್ಲಾಸಿಗೆ ಹೋಗ್ತೀರಾ, ಜಿಮ್ನಾಸ್ಟಿಕ್ ಕ್ಲಾಸಿಗೆ ಹೋಗ್ತೀರಾ, ಪ್ಲಸ್ ಇವಾಗ ನಿಮ್ಮ ಮಾಡೆಲಿಂಗ್ ಕ್ಲಾಸಿಗೆ ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ತೀರಾ?
ಹಾಂ. ಟೈಮ್ ಅಂದರೆ ಈಗ ಮಾಡ್ಲಿಂಗ್ ಇದ್ದರೆ, ಈಗ ಕಾಂಪಿಟೇಷನ್ಸ್ ಎಲ್ಲ ಇದ್ದರೆ ಮಾತ್ರ ಮಾಡ್ತೆ, ಇಲ್ಲದಿದ್ದರೆ ಅಷ್ಟಂತ ಮಾಡೋದಿಲ್ಲ.
ಹ್ಞೂ ಮಾಡೋದಿಲ್ಲ.
ಡಾನ್ಸ್ ಮತ್ತು ಜಿಮ್ನಾಸ್ಟಿಕ್ ವೀಕ್ಲಿ ಇರ್ತದೆ ಫುಲ್. ಹಾಂ.
ಓಕೆ ಓಕೆ, ಸೊ ಟೈಮಿಂಗ್ ಎಷ್ಟು, ಒನ್ ಅವರ್ ಇರ್ತದಾ ಕ್ಲಾಸಸ್?
ಹಾಂ, ಒನ್ ಅವರ್ ಇರ್ತದೆ.
ಆಲ್ಮೋಸ್ಟ್ ಇರ್ತದೆ.
ಹಾಂ.
ಓಕೆ, ಸೊ ಬೇರೆ ಟ್ರೈ ಮಾಡಿದ್ದೀರಾ ಇಷ್ಟರ ತನಕ ಮಾಡೆಲಿಂಗಿಗೆ?
ಮಾಡ್ಲಿಂಗಿಗೆ ಅಂದರೆ ಮೊನ್ನೆ ಕಾಂಪಿಟೇಷನಿಗೆ ಹೋಗಿದ್ದೆ, ಗ್ರೇಟ್ ಚಾಂಪಿಯನ್ಶಿಪ್ ಫ್ಯಾಷನ್ ಶೋ ಅಂತ.
ಹ್ಞೂ ಓಕೆ, ಹಾಂ, ಫಸ್ಟ್ ಪ್ರೈಸ್ ಬಂದಿದ್ದು.
ಅಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿತ್ತು. ಹಾಂ.
ಓಕೆ, ಸೊ ಅದು ಪ್ರೈಸ್ ಬರುವಕ್ಕಿಂತ ಮೊದಲು ಆಡಿಷನ್ ಅಟೆಂಡ್ ಆಗಿರ್ಬೇಕಾ?
ಹಾಂ, ಆಡಿಷನ್ ಫಸ್ಟಿಗೆ ಕೊಡಬೇಕು.
ಓಕೆ.
ಸೊ ಅಲ್ಲಿಂದ ಅವರು ಮಾರ್ಕ್ಸ್ ನೋಡ್ತಾರೆ, ಅಂದರೆ ಟೆನ್ ತನಕ ಮಾರ್ಕ್ಸ್ ಇರ್ತದೆ.
ಹಾಂ.
ಸೊ ನನಗೆ ಆಡಿಷನಿಗೆ ಟೆನ್ ಔಟ್ ಆಫ್ ಟೆನ್ ಬಂದಿತ್ತು.
ಓಕೆ, ಹಾಂ, ಬಂದಿತ್ತು. Okay, very good.
ಹಾಂ. ಸೊ ಅಲ್ಲಿಂದ ಮತ್ತೆ ಫೈನಲ್ಸಿಗೆ. ಹಾಂ.
ಫೈನಲ್ಸಿಗೆ. ಓಕೆ, ಎಷ್ಟು ರೌಂಡ್ಸ್ ಇರುತ್ತೆ ಈಗ ಸ್ಟಾರ್ಟ್ ಮಾಡುವಾಗ?
ಫ್ಯಾಷನ್ ಶೋ ಅಂದರೆ ಈಗ ದೊಡ್ಡ ದೊಡ್ಡ ಫ್ಯಾಷನ್ ಶೋ ಎಲ್ಲ ಇದ್ದರೆ ತುಂಬ ರೌಂಡ್ಸ್ ಇರ್ತದೆ.
ಓಕೆ
ಇದು ನಾನು ಮೊನ್ನೆ ಹೋಗಿದ್ದು ಓನ್ಲಿ ಟೂ ರೌಂಡ್ಸ್, ಆಡಿಷನ್ ಮತ್ತು ಫೈನಲ್ಸ್.
ಓಕೆ, ಒಂದೆಷ್ಟು ಜನ ಇದ್ರು ನಿಮ್ಮೊಟ್ಟಿಗೆ ಕಾಂಪಿಟೇಟ್ ಮಾಡಲಿಕ್ಕೆ?
ತುಂಬ ಜನ ಇದ್ದರು, ತುಂಬ.
ಹಾಂ.
ಅಂದರೆ ಅದು ಸ್ಕೂಲಲ್ಲೂ ಮಾಡಿದರು, ಸ್ಕೂಲ್ ಮಕ್ಕಳೆಲ್ಲರೂ ಬಂದಿದ್ದರು.
ಓಕೆ. ಹ್ಞೂ ಓಕೆ.
ನನಗೆ ಫಸ್ಟ್ ಹೆದರಿಕೆ ಆಗ್ತಿತ್ತು ಎಂತ ಮಾಡೋದಂತ.
ಹ್ಞೂ
ನಾನು ಫುಲ್ ಕಾನ್ಫಿಡೆಂಟ್ ಆಗಿ ಹೋಗಿ ವಾಕ್ ಎಲ್ಲ ಮಾಡಿ ಬಂದೆ, ಮತ್ತೆ ಫಸ್ಟ್ ಪ್ರೈಸ್ ಸಿಕ್ಕಿದ್ದು.
ಓಕೆ, ಫಸ್ಟ್ ಪ್ರೈಸ್ ಬಂತು.
ಹಾಂ.
ಸೊ ಅದೊಂದು ಕಿರೀಟ ತಲೆ ಮೇಲೆ ಬರುವಾಗ ಅದೊಂದು ಎಕ್ಸ್ಪೀರಿಯನ್ಸೇ ಬೇರೆ.
ಹೌದು.
ಸೊ ಆ ಮೂಮೆಂಟನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿ.
ಅಂದರೆ ಪ್ರೈಸ್ ಬಂದ ತಕ್ಷಣ ಫುಲ್ ಖುಷಿ ಆಯಿತು.
ಹ್ಞೂ
ಅವ್ರಿಗೆ ಹೋಗಿ ಕಿರೀಟ ಹಾಕಿದ ತಕ್ಷಣ ನನಗೆ ಫುಲ್ ಪ್ರೌಡ್ ಫೀಲ್ ಆಯಿತು, ಅಂದರೆ ಒಂದು ಕಿರೀಟ ತಗೊಂಡು ಬಂದಿದ್ದೇನೆ ಅಂತ.
ಬಂದ್ರಲ್ಲ ಅಂತ ಫಸ್ಟ್ ಅಟೆಂಪ್ಟಲ್ಲೇ ಪ್ರೈಸ್ ಬಂತಾ?
ಹಾಂ.
ಓಕೆ, ಸೊ ಅದೊಂದು ಬೆಸ್ಟ್ ಮೂಮೆಂಟ್ ಅಲ್ವಾ.
ಹ್ಞೂ.
ಸೊ ಇವಾಗ ನೀವು ಅದು ಸಾರಿ ವೇರ್ ಮಾಡಿರುವಂಥದ್ದಲ್ಲ ಮಾಡೆಲಿಂಗ್ ಟೈಮಲ್ಲಿ.
ಹಾಂ.
ಸೊ ಮಕ್ಕಳಿಗೆ, ದೊಡ್ಡವರಿಗೆ ಸಾರಿ ವೇರ್ ಮಾಡೋದಂದರೆ ಭಾಳಷ್ಟು ಕಷ್ಟ ಅದನ್ನು ಮ್ಯಾನೇಜ್ ಮಾಡೋದು.
ಹ್ಞೂ. ಹೌದು.
ಸೊ ನೀವಿಷ್ಟು ಸಣ್ಣದ್ರಲ್ಲಿ ಸಾರಿ ಹಾಕಿ ಮ್ಯಾನೇಜ್ ಮಾಡಿ ಪುನಃ ಅಷ್ಟು ಅಷ್ಟು ದೊಡ್ಡ ಸ್ಟೇಜಲ್ಲಿ ವಾಕ್ ಮಾಡಿದ್ದೀರ ಅಂತ ಅದು ಗ್ರೇಟ್ ಅಚೀವ್ಮೆಂಟ್.
ಹಾಂ.
ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದರ ಬಗ್ಗೆ ಹೇಳಿ. ನಿಮಗೆ ಮೇಕಪ್ ಮಾಡುವ ಟೈಮ್ ಆಗಿರ್ಬೋದು.
ಅಂದರೆ ಸಾರಿ ಹಾಕಿದಂದರೆ ಅದು ಶೋ ಫ್ಯಾಷನ್ ಶೋ ಅಲ್ಲಿ ಟ್ರೆಡಿಷ್ನಲ್ ಅಂತ ಇತ್ತು.
ಓಕೆ.
ಸೊ ಅದಕ್ಕೆ ಸಾರಿ ಹಾಕುವ ಅಂತ ಆಯಿತು.
ಹ್ಮ್.
ಅದಾದಮೇಲೆ ಅದೇ ಸಾರಿ ಸ್ವಲ್ಪ ಡಿಫಿಕಲ್ಟ್ ಮೇಂಟೈನ್ ಮಾಡಲಿಕ್ಕೆ, ಅಂದರೆ ಅದು ಕಾಲಿಗೆಲ್ಲ ಬರ್ತದೆ, ಮಾಡಿದೆ.
ಹಾ ಹಾ ಮಾಡಿದ್ರು ಯಾರು ನಿಮ್ಗೆ ರೆಡಿ ಮಾಡಿದವ್ರು ಯಾರು?
ಹಾಂ, ರೆಡಿ ಮಾಡಿದಂದರೆ ಅಮ್ಮ ಮಾಡಿದರು, ಮತ್ತು ಬ್ಯೂಟಿ ಪಾರ್ಲರ್ ಅವರು.
ಓಕೆ, ಬ್ಯೂಟಿ ಪಾರ್ಲರ್ ಅವರು ಮಾಡಿದ್ರು.
ಹಾಂ
ಓಕೆ, ಸೊ ನೀವೊಂದು ಕ್ರೌನ್ ತಕೊಂಡ್ ಬರುವಾಗ ಅಮ್ಮನ ಮುಖದಲ್ಲಿ ಒಂದು ನಗು ಇರ್ತದೆ ಅಲ್ವಾ?
ಹಾಂ,
ಅಮ್ಮ ಹೇಗೆ ಅಪ್ರಿಷಿಯೇಟ್ ಮಾಡಿದ್ರು ನಿಮ್ಮನ್ನ?
ಅಮ್ಮ ಅಂದರೆ ಹಾಂ ಖುಷಿ ಆಯ್ತು ಅವರಿಗೆ ಸಹ, ಅಂದರೆ ಒಂದು ಕ್ರೌನ್ ತಕೊಂಡು ಬಂದಿದ್ದಾಳೆ ಇವಳಿಗೆ ಇನ್ನು ಸಪೋರ್ಟ್ ಹಾಗೆ.
ಓಕೆ, ನಿಮಗೆ ಏನೇ ಒಂದು ಮಾಡುದಕ್ಕೂ ಅಮ್ಮ ಸಪೋರ್ಟ್ ಅಲ್ವಾ?
ಹಾಂ,
ಸೊ ಅಮ್ಮನ ಬಗ್ಗೆ ಒಂದಿಷ್ಟು ಮಾತನಾಡಿ.
ಅಮ್ಮ ಅಂದರೆ ಈಗ ಕರೆಂಟ್ಲಿ ಆಕ್ಸಿಸ್ ಮ್ಯಾಕ್ಸ್ ಲೈಫಲ್ಲಿ ಮ್ಯಾನೇಜರ್ ಆಗಿದ್ದಾರೆ.
ಓಕೆ
ಮತ್ತು ಅವರು ದೊಡ್ಡ ಆರ್ಟಿಸ್ಟ್.
ಓಕೆ
ಅವರು ಟೆರಕೋಟ ಪಾಟರ್ಸ್ ಮತ್ತು ಪೇಂಟಿಂಗ್ಸ್, ಕ್ರಾಫ್ಟ್ಸ್ ಎಲ್ಲ ಮಾಡ್ತಾರೆ.
ಹ್ಮ್ ಓಕೆ
ಬೇರೆ ಸ್ಕೂಲಿಗೆಲ್ಲ ಹೋಗ್ತಾರೆ ಕಲಿಸಲಿಕ್ಕೆ.
ಓಕೆ
ಅವರ ಹಾಬಿ ಅಂದರೆ ಅದೇ ಡ್ರಾಯಿಂಗ್, ಆರ್ಟ್ ಎಲ್ಲ ಮಾಡ್ತಾರೆ.
ಓಕೆ ನಿಮ್ಮ ಅರ್ಧ ಇನ್ಸ್ಪಿರೇಷನ್ ತಾಯಿಯ ಅಂತ ಅಲ್ವಾ?
ಹಾಂ ಹೌದು.
ಫುಲ್ ಸಪೋರ್ಟ್ ಇದ್ದಾರೆ.
ಹಾಂ,
ಸೊ ಅವ್ರ ಆಕ್ಟಿವಿಟೀಸ್ ಅಲ್ಲಿ ಅದೇ ಡ್ರಾಯಿಂಗ್ ಅಲ್ಲಿ ನಿಮ್ಗೆ ಏನಾದ್ರು ಅಚೀವ್ ಮಾಡ್ಬೇಕಂತ ಏನಾದ್ರು ಐಡಿಯಾಸ್ ಇದೆಯಾ?
ಅಂದರೆ ಅವ್ರು ಹೇಳ್ತಾರೆ ನೀ ಬಾ ನಾನು ಕಲಿಸ್ತೇನೆ ಹಾಗೆ ಅಂತ.
ಹ್ಮ್.
ಸುಮಾರು ಸತಿ ಅವರೊಟ್ಟಿಗೆಲ್ಲ ಅವ್ರು ರಂಗೋಲಿ ಕಾಂಪಿಟೇಷನ್ಸಿಗೆ ಹೋಗ್ತಾರೆ ತುಂಬ.
ಓಕೆ ಓಕೆ ಹಾ.
ಸೊ ಅವ್ರು ಟೆಂಪಲ್ಸಿಗೆಲ್ಲ ಹೋಗ್ತಾರೆ ರಂಗೋಲಿ ಕಾಂಪಿಟೇಷನ್, ಯಾವಾಗಲೂ ಪ್ರೈಸ್ ಸಿಗ್ತದೆ ಅವರಿಗೆ, ಫಸ್ಟ್ ಸೆಕೆಂಡ್ ಥರ್ಡ್ ಏನಾದರೂ ಒಂದು ಸಿಗ್ತದೆ.
ಹ್ಮ್. ಓಕೆ ಓಕೆ ಹಾ.
ಸೊ ಅವರೊಟ್ಟಿಗೆಲ್ಲ ಹೋಗಿ ಹೆಲ್ಪ್ ಮಾಡ್ತೇನೆ, ಅಂದರೆ ಅದು ಡಿಸೈನ್ ಎಲ್ಲ ಮಾಡಿ.
ಮಾಡ್ತೀರಾ? ಹ್ಮ್. ಹಾ ಹಾ ಓಕೆ.
ಹಾಂ
ಸೊ ಫುಲ್ ಇನ್ಸ್ಪಿರೇಷನ್ ನಿಮ್ಮ ತಾಯಿ ಅಲ್ವಾ?
ಹಾಂ ಹ್ಞೂ
ನೆಕ್ಸ್ಟ್ ಇನ್ನೇನು ಪ್ರಾಜೆಕ್ಟ್ ಇಟ್ಕೊಂಡಿದ್ದೀರಾ? ಇನ್ನು ಡಾನ್ಸ್ ಅಲ್ಲಿ ಆಗಿರ್ಬೋದು, ಈಗ ಆಲ್ಮೋಸ್ಟ್ ಡಾನ್ಸಸ್ ಅಂತ ಹೇಳುವಾಗ ಕೊರಿಯೋಗ್ರಾಫರ್ ಆಗಬೇಕು ಅಥವಾ ಮೂವಿ ಇಂಡಸ್ಟ್ರಿಗೆಲ್ಲ ಹೋಗ್ಬೇಕೆಲ್ಲ ಸ್ವಲ್ಪ ಆಸೆ ಇರ್ತದೆ, ಸಣ್ಣದ್ರಲ್ಲೇ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹಾಂ,
ನಿಮ್ಮ ಗೋಲ್ ಏನಿದೆ ಡಾನ್ಸ್ ಬಗ್ಗೆ?
ನನಗೆ ಡ್ಯಾನ್ಸರ್ ಆಗಬೇಕು, ಕೊರಿಯೋಗ್ರಾಫರ್ ಆಗಬೇಕು, ಚಾನ್ಸ್ ಸಿಕ್ಕಿದ್ರೆ ಫಿಲ್ಮ್ ಇಂಡಸ್ಟ್ರಿಗೆ ಹೋಗೋದು.
ಹಾಂ, ಓಕೆ, ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ಬೇಕಾ?
ಈಗ ರೀಸೆಂಟ್ಲಿ ಒಂದು ಮೂವಿ ಮಾಡ್ತಿದ್ದೇನೆ ನಾನು, ತುಳು ಮೂವಿ.
ಓಕೆ ಹಾ. ಓಕೆ, ಹೇಳಿಲ್ಲ.
ಅದು ಹೆಸರಿನ್ನೂ ಹೇಳಿಲ್ಲ ಎಂತ ಅಂತ, ಆ್ಯಕ್ಟಿಂಗ್ ಒಂದು ಮಾಡಿದ್ದೆ.
ಓಕೆ, ಆಗ್ತಾ ಇದೆ, ಶೂಟಿಂಗ್ ಆಗ್ತಾ ಇದೆ.
ಹಾಂ, ಶೂಟಿಂಗ್ ಆಗ್ತಿದೆ, ಅದು ಅಲ್ಲಿ ಕಟ್ಪಾಡಿಯಲ್ಲಿ ಆಗ್ತಾ ಉಂಟು.
ಎಲ್ಲಿ ಆಗ್ತಾ ಇದೆ? ಓಕೆ ಓಕೆ ನೀವು ಮೂವಿಯಲ್ಲಿ ಆಕ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರ, ಈಗ ಯಾವ ಪಾತ್ರವನ್ನು ಅಭಿನಯಿಸ್ತಾ ಇದ್ದೀರಾ ಅದ್ರ ಬಗ್ಗೆ ತಿಳಿಸಿ.
ಹಾಂ, ಸೊ ತುಳು ಮೂವಿಯಲ್ಲಿ ಹೀರೋಯಿನ್ ಮತ್ತು ಹೀರೋ ಇದ್ದರು. ಸೊ ಹೀರೋಯಿನದು ಚೈಲ್ಡ್ಹುಡ್ ನಾನು ಮಾಡಿದ್ದೆ, ಮತ್ತು ಹೀರೋಯಿನ್ ಸಾಯ್ತಾಳೆ, ಅದಾದಮೇಲೆ ಅವಳದ್ದು ಡಾಟ್ರ್ ಇದ್ದಾಳಲ್ಲ, ಅದು ಸಹ ನಾನೇ ಮಾಡ್ತಿದ್ದೇನೆ.
ಓಕೆ, ಆ ಪಾರ್ಟನ್ನ ನೀವು ಮಾಡ್ತಾ ಇದ್ದೀರಾ.
ಹಾಂ
ಓಕೆ, ಏನು ಆಕ್ಟಿಂಗ್ ಆಕ್ಟಿಂಗ್ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರಿ, ಯಾವ ಪಾತ್ರವನ್ನು ಅಭಿನಯಿಸ್ತಾ ಇದ್ದೀರಾ ಇವಾಗ?
ಹ್ಞೂ ನಾನು ಅಂದರೆ ಆ್ಯಕ್ಟಿಂಗ್ ಎಲ್ಲ ಮಾಡ್ತೇನೆ, ಅದು ಬಿಟ್ಟರೆ ನಾನು ಏಕಪಾತ್ರ ಅಭಿನಯ ಮಾಡ್ತೇನೆ.
ಮಾಡ್ತೀರಾ? ಓಕೆ
ರೀಸೆಂಟ್ಲಿ ನಮ್ಮದು ಸ್ಕೂಲ್ ಕಾಂಪಿಟೇಷನ್ಸ್ ಎಲ್ಲ ಇರ್ತದೆ, ಐಕ್ಸ್ ಅಂತ.
ಹಾ.
ಸೊ ನಮ್ಮ ಸ್ಕೂಲ್ ಅವ್ರು ಹೇಳಿದರು ನಿನ್ನ ಹತ್ರ ಆಗ್ತದೆ ಹೋಗು ಟ್ರೈ ಮಾಡು ಅಂತ.
ಹ್ಮ್.
ಹೋದೆ, ಸೆಕೆಂಡ್ ಪ್ರೈಸ್ ಸಿಕ್ಕಿತು.
ಸಿಕ್ಕಿತ್ತು. ಓಕೆ ಓಕೆ, ನೀವು ಬೇರೆ ಕ್ಲಾಸಸ್ ಏನಾದರೂ ಹೋಗ್ತಾ ಇದ್ದೀರಾ?
ಸ್ಕೂಲ್ ಅವರಿಗೆ ಫುಲ್ ಖುಷಿ ಆಯಿತು.
ಆಕ್ಟಿಂಗ್ ಕ್ಲಾಸಸ್ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಹಾಂ ನಾನೇ ಕಲಿತೇನೆ.
ಇಲ್ಲ, ನೀವಾಗಿ ಕಲಿಯುವಂಥದ್ದು ಎಲ್ಲ ಕೂಡ.
ಹಾಂ ಹಾಂ,
ಓಕೆ, ಮನೇಲಿ ಫುಲ್ ಸಪೋರ್ಟ್ ಇರ್ತಾರೆ. ಯಾವ ರೀತಿ ಕಲಿತೀರಾ ನೀವು ಕಲಿಯುವಾಗ?
ಕಲಿಯುವಾಗ ಫುಲ್ ಕಾನ್ಸಂಟ್ರೇಷನಲ್ಲಿ ಕಲಿತೆ, ಮತ್ತು ಅದು ಫುಲ್ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡ್ತೆ.
ಹಾ, ಮಾಡ್ತೀರಾ.
ಹಾಂ
ಓಕೆ, ಎಲ್ಲಿ ಎಲ್ಲ ಕಾಂಪಿಟೇಷನ್ಸ್ ಇರ್ತದೆ ಆಲ್ಮೋಸ್ಟ್ ಎಲ್ಲ ಕಡೆ ಅಟೆಂಡ್ ಆಗ್ತಾ ಇರ್ತೀರಾ.
ಹಾಂ, ಅಟೆಂಡ್ ಆಗ್ತೆ.
ಓಕೆ, ಸೊ ನಿಮ್ಮ ಪ್ರಕಾರ ಈಗ ಒಂದು ಡಾನ್ಸಿಂದ ಕಲಿಯೋದ್ರಿಂದ ಯಾರಿಗಾದ್ರೂ ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಬೋದು.
ಹೇಳುದಂದರೆ ಅದೇ thanks to Manjit sir and Sachin sir, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಅವರೇ ಎಲ್ಲ ಹೇಳ್ತಾರೆ ಇಲ್ಲಿ ಕಾಂಪಿಟೇಷನಿಗೆ ಹೋಗು, ಅವರೇ ಎಲ್ಲ ಕಲಿಸ್ತಾರೆ.
ಹ್ಮ್ ಹ್ಮ್
So big thanks to them.
ಹಾಂ
ಮತ್ತು ಕಾಸ್ಟ್ಯೂಮ್ಸ್ ಎಲ್ಲ ಅವರೇ ಮಾಡುದು. ಸೊ ಮತ್ತು ನಮ್ಮ ಎಕ್ಸ್ಟ್ರೀಮ್ ಫ್ಯಾಮಿಲಿಗೆ ಬಿಗ್ thanks, ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ.
okay.
ಅಂದರೆ ಎಲ್ಲಾದರೂ ಕಾಂಪಿಟೇಷನ್ ಎಲ್ಲ ಹೋದರೆ ಅವ್ರು ಬರ್ತಾರೆ ಸಪೋರ್ಟ್ ಮಾಡಲಿಕ್ಕೆ.
ಹ್ಮ್ ಓಕೆ. ಹ್ಮ್
ಮತ್ತು ಅದೇ ಮೊನ್ನೆ ಡ್ಯಾನ್ಸ್ ವಾರಿಯರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದರು ನಮ್ಮ ಎಕ್ಸ್ಟ್ರೀಮ್ ಫ್ಯಾಮಿಲಿ.
ಓಕೆ.
ಹಾಂ
ಬೇರೆ ಇದುವರೆಗೆ ಸನ್ಮಾನ ಎಲ್ಲಿಯಾದ್ರೂ ಆಗಿರುವಂಥದ್ದು?
ಹಾಂ ಸನ್ಮಾನ ಆಗಿದೆ. ಅಂದರೆ ನಾನು ಮರಕಾಲೆಲ್ಲ ಹಾಕ್ತೇನಲ್ಲ, ಸೊ ಬೇರೆಯವರಿಗೆಲ್ಲ ಇನ್ಸ್ಪೈರೇಷನ್ ಅಂದರೆ ನನ್ನನ್ನು is inspire ಮಾಡಿ ಒಂದು ಸನ್ಮಾನ ಮಾಡ್ತಾರೆ.
ಹಾಂ, ಆಗ್ಲಿ ಅಂತ. ಓಕೆ. ಹಾಂ, ಓಕೆ.
ಮತ್ತು ಮೊನ್ನೆ ಎಕ್ಸ್ಟ್ರೀಮ್ ಬ್ಲಾಸ್ಟಲ್ಲಿ ಒಂದು ಸನ್ಮಾನ ಮಾಡಿದರು, ಅಂದರೆ ನನಗೆ ತುಂಬ ಪ್ರೈಸ್ ಸಿಕ್ಕಿದೆ, Manjit ಸರೇ ಮಾಡಿದ್ದು.
ಹ್ಮ್ ಹ್ಮ್ okay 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 thank you so much ನಿಮ್ಮ ಇಷ್ಟೊಂದು ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ಕಳೆದಿದ್ದಕ್ಕೆ. ಸೊ ಇನ್ನು ನಿಮ್ಮ ಏನೆಲ್ಲ ಡ್ರೀಮ್ಸ್ ಇದೆ, ನಿಮ್ಮ ಶೈಕ್ಷಣಿಕ ಜೀವನ ಆಗಿರ್ಬೋದು ಅಥವಾ ಮಾಡ್ಲಿಂಗ್ ಕ್ಷೇತ್ರ, ಡಾನ್ಸ್ ಆಗಿರ್ಬೋದು, ಜಿಮ್ನಾಸ್ಟಿಕ್, ಏನೆಲ್ಲ ಅಚೀವ್ಮೆಂಟ್ ಮಾಡಲಿಕ್ಕೆ ಕಾಲಿಡ್ತಾ ಇದ್ದೀರಾ, ಎಲ್ಲದಕ್ಕೂ ಸಕ್ಸಸ್ಫುಲ್ ಸಿಗಲಿ ಅಂತ ನಮ್ಮ ಸ್ಪಂದನ ವಾಹಿನಿ ಕಡೆಯಿಂದ ನಿಮಗೆ ಶುಭ ಕೋರ್ತಾ ಇದ್ದೇನೆ.
ಹ್ಞೂ
Thank you.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹುಮುಖ ಪ್ರತಿಭೆಯನ್ನು ಒಳಗೊಂಡಂತಹ ನಮ್ಮ ಚೈತಾಲಿ ಜಿ ಶೇಟ್ ಅವರು ನಮ್ಮ ಜೊತೆಗಿದ್ರು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಜಾಣೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ.